ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಭಟ್ಕಳದಲ್ಲಿ ಐತಿಹಾಸಿಕವಾಗಿ ಇದೇ ಪ್ರಪ್ರಥಮ ಬಾರಿಗೆ ನಡೀತಾ ಇರುವಂತ halasu mela ಕಾರ್ಯಕ್ರಮದಲ್ಲಿ ನಾನಿದ್ದೇನೆ. ಈಗ ಆಲ್ರೆಡಿ ಎಲ್ಲ ಹಲಸಿನ ವ್ಯಾಪಾರಸ್ಥರು, ಹಲಸಿನ ಬೆಳೆಗಾರರು ಎಲ್ಲರೂ ಕೂಡ ಬಂದಿದ್ದಾರೆ. ಇಲ್ಲಿ ನೋಡೋಕಂತೂ ಅದ್ಭುತವಾಗಿದೆ ಅಂತ ಸೆಟಪ್ ಇದು. ಮತ್ತು ಈ ಒಂದು ಕಾರ್ಯಕ್ರಮವನ್ನ ರಂಜನ್ ಇಂಡಿಯನ್ ಏಜೆನ್ಸಿ ಹಾಗೂ ಇಲ್ಲಿಯ ಸ್ಪಂದನಾ ಚಾರಿಟೇಬಲ್ ಟ್ರಸ್ಟ್ ಇವೆರಡು ಕಂಬೈನ್ ಆಗಿ ಈ ಒಂದು ಆ, ಹಲಸಿನ ಮೇಳವನ್ನ ಆಯೋಜನೆಯನ್ನ ಮಾಡಿದೆ. ಸೊ ಈಗ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಸರ್ ನಮಸ್ತೆ. ರೈತರ ಹತ್ರ ಎಲ್ಲ ಮಾತಾಡೋಣ. ಸಾಕಷ್ಟು ರೈತರು, ಘಟ್ಟದ ಮೇಲಿನ ರೈತರು, ಜೊತೆಗೆ ಕರಾವಳಿ ರೈತರು ಎಲ್ಲರ ಸಮಾಗಮ ಆಗುವಂತ ಒಂದು ಜಾಗ. ಸೊ ಇಲ್ಲಿ ಫಸ್ಟ್ ಸ್ಟಾಲ್ ಇದು. ಸರ್, ಯಾವ ಹಲಸು ಸರ್ ಇದು?
ಚಂದ್ರಬಕ್ಕೆ.
ಯಾವುದು?
ಚಂದ್ರಬಕ್ಕೆ ಚಂದ್ರಬಕ್ಕೆ ಒಂದು ಇದು ರುದ್ರಾಕ್ಷಿ.
ಚಂದ್ರಬಕ್ಕೆ ಹಲಸು. ಚಂದ್ರ ಹಲಸು ಅಂತಂದ್ರೆ ಇದೇನಾ?
ಇದೆ ಸರ್, ಇದೆ ಇದೆ.
ಕೆಂಪಾಗಿರ್ತದಲ್ಲ ಅದೇ ಅಲ್ವಾ?
ಕೆಂಪು ಕೆಂಪು. ಅದೇ ಸರ್, ಇಲ್ಲೈತೆ ನೋಡಿ ಸರ್.
ಏನಿದ್ರ ವಿಶೇಷತೆ?
ಅದು ಬಹಳ ಟೇಸ್ಟ್ ಬರುತ್ತೆ, ಒಳ್ಳೆ ಇದು ಬರುತ್ತೆ, ಒಳ್ಳೆ.
ಹೌದಾ?
ಹೌದು ಸರ್.
ಇದು ನೋಡಿ, ಇಲ್ಲಿ ನೋಡ್ತಾ ಇರೋದು ಈ ಒಂದು ಆ ಹಲಸಿನ ಮೇಳದ ಪ್ರಮುಖ ಮೇನ್ ಅಟ್ರಾಕ್ಷನ್ ಇದು, ಆಕರ್ಷಣೆ ಇದು. ಅತ್ಯಂತ ರುಚಿಕಟ್ಟಾಗಿರುವಂತ ಡ್ರೈ ಆಗಿರುವಂತ ಹಲಸು ಇದು. ಇದಕ್ಕೆ ತುಂಬಾ ಬೇಡಿಕೆ ಇದೆ ಮತ್ತು ಇದು ಹೆಚ್ಚಾಗಿ ತುಮಕೂರು ಜಿಲ್ಲೆಯಲ್ಲಿ ಬೆಳೀತಾರೆ ಇವರು. ತುಮಕೂರು ರೈತರ ಸರ್ ನೀವು? ಹೌದಾ? ಒಂದು ಟೇಸ್ಟ್ ಮಾಡ್ಬೋದಲ್ಲ? ಚಿಕ್ಕದು ಒಂದು ಟೇಸ್ಟ್ ಮಾಡ್ತಾ ಇದ್ದೀನಿ, ಹೆಂಗಿದೆ ಅಂತ ಇದ ರಿವ್ಯೂ ಹೇಳ್ತೀನಿ. ಮತ್ತು ಈ ಒಂದು ಹಲಸಿನ ಮೇಳ ಇದೆಯಲ್ಲ, ಇದು ನಮ್ಮ ಊರಿಗೆ ಅಂದ್ರೆ ಹೆಚ್ಚಾಗಿ ಹಲಸಿನ ಮೇಳಗಳು ನಗರ ಕೇಂದ್ರೀಕೃತವಾಗಿ ಅಥವಾ ದಕ್ಷಿಣದ ಭಾಗವಾದಂತ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಉಡುಪಿ ಜಿಲ್ಲೆಯಲ್ಲಿ ಹೆಚ್ಚಾಗಿ ಒಂದು ಹಲಸಿನ ಮೇಳಗಳಾಗತ್ತೆ. ಬಟ್ ಇದು ನಮ್ಮೂರಲ್ಲೇ ಆಗ್ತಾ ಇರೋದು ನಮ್ಗೆಲ್ಲ ತುಂಬಾ ಸಂತಸವನ್ನ ತಂದಿದೆ. ಇದು ಹೇಗಿದೆ ಅಂತ ಹೇಳ್ತೀನಿ ಸ್ನೇಹಿತರೆ. ನಿಜವಾಗ್ಲೂ ಅದ್ಭುತ ರುಚಿಯನ್ನ ಹೊಂದಿದೆ. ಮತ್ತೇನೆಲ್ಲ ಸ್ಟಾಲ್ ಇದೆ ಅಂತ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಲೈಕ್ ಇಲ್ಲಿ ಒಂದು ಸೆವೆಂಟಿ ಪ್ರತಿಶತ ಅಂದ್ರೆ ಎಪ್ಪತ್ತು ಪ್ರತಿಶತ ಹಲಸಿಗೆ ಸಂಬಂಧಪಟ್ಟಂತ ಹಣ್ಣುಗಳು ಮತ್ತು ಉತ್ಪನ್ನಗಳು ನಿಮಗೆ ಸಿಗುತ್ತೆ. ಜೊತೆಗೆ ಮತ್ತೊಂದಷ್ಟು ಮತ್ತೊಂದು ಮೂವತ್ತು ಪ್ರತಿಶತ ಬೇರೆ ಬೇರೆ ಸ್ಟಾಲ್ಗಳು ಇದೆ. ಅಂದ್ರೆ ಸ್ವದೇಶಿ ವಸ್ತುಗಳ ಸ್ಟಾಲ್ಗಳು ಇಲ್ಲಿ ಕಾಣೋಕ್ ಸಿಗುತ್ತೆ. ಇದೆಲ್ಲ ನೀವು ನೋಡ್ತಾ ಇದ್ರಿ, ಇದೆಲ್ಲ ಲೈಕ್ ಇಲ್ಲೇ ನಮ್ಮ ಸ್ಥಳೀಯ ಗುಡ್ಡಾಮಡಿ ಗುಡ್ಡಾಮಡಿಯಿಂದ ಬಂದಿರುವಂತ ಈ ಕುರುಕುಲು ತಿಂಡಿಗಳು ಮತ್ತೊಂದು ಮಗದೊಂದೆಲ್ಲ ಇದೆ. ಆ ಹಲಸಿನ ಜಿಲೇಬಿ ಕೂಡ ಅಲ್ಲಿ ಆಗತ್ತೆ. ಕೆಲವೊಂದ್ ಕಡೆ ಇಲ್ಲೆಲ್ಲ ಹಲಸಿನ ಜಿಲೇಬಿ ಆಲ್ರೆಡಿ ಆ ಮಾಡಿದ್ದಾರೆ. ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ. ಇಲ್ಲಿ ನೋಡಿ, ಇದು ಬೇರೆ ಬೇರೆ ಜಾತಿಯ ಹಲಸುಗಳು. ಇವತ್ತು ನಿಮ್ಗೆ ಎಷ್ಟು ಪ್ರಭೇದದ ಹಲಸುಗಳು ಇದೆ ಅಂತ ಹೇಳೋದು ಕೂಡ ಈ ಒಂದು ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಆ, ಮಾವು ಇದೆಯಲ್ಲ ಸರ್, ಇದೆಲ್ಲ ಯಾವ ಮಾವು ಇದು? ಚಿಕ್ಕದು ಸಾರು ಮಾಡುವಂತ ಮಾವು.
ಇದು ಸಾರು ಮಾಡೋದು ಸರ್.
ಹಣ್ಣು ಹಣ್ಣು ಹಂಗೆ ತಿನ್ಬಹುದಲ್ಲ? ಓಕೆ.
ಇದು ನೀಲಮ್ ಅಂತ ಸರ್. ಒಳ್ಳೆ ತುಂಬಾ ಸ್ವೀಟ್ ಆಗಿ.
ನೀಲಂ ಅಂತ. ಓಕೆ,
ಈಗ ಮಳೆಗಾಲದಲ್ಲಿ ಒಳ್ಳೇದು ಮಾವು ಅಂದ್ರೆ ನೀಲಮ್ಮೆ, ರುಚಿಯಾಗಿ ಟೇಸ್ಟ್ ಆಗಿ
ನೀಲಮ್ಮ ನೋಡಿ, ಇದು ನೀಲಂ ಹಣ್ಣು
ಒಳ್ಳೆ ಹಣ್ಣು,
ತುಂಬಾ ಸ್ವೀಟ್ ಆಗಿರುತ್ತೆ ಸರ್. ಇದು ಮಳೆಗಾಲದಲ್ಲಿ ಬರುತ್ತಾ ಈ ಬೆಳೆ?
ತುಂಬಾ ಸ್ವೀಟ್ ಆಗಿ. ಮಳೆಗಾಲದಲ್ಲೇ ಈ ಬೆಳೆ ಆಗೋದು.
ಓಕೆ. ಮತ್ತೆ ಇದು ರಾಂಬುಟಾನ್, ಇದು ತುಂಬಾ ವಿಶೇಷವಾದದ್ದು ರಾಂಬುಟಾನ್. ಆ ನಮ್ಮ ಭಟ್ಕಳದಲ್ಲಿ ಎಲ್ಲೂ ಇಲ್ಲ, ಆದ್ರೆ ನಮ್ಮೂರಲ್ಲಿ ಒಬ್ರು ರೈತರು ಇದನ್ನು ಬೆಳೀತಾ ಇದ್ದಾರೆ, ಅನಿಲ್ ನಾಯ್ಕ್ ಅಂತ. ಒಂದ್ ಎಕರೆ ಈ ಒಂದು ಬೆಳೆಯನ್ನು ಬೆಳೀತಾ ಇದ್ದಾರೆ. ಬಟ್ ಇದು ಬೇರೆ ಕಡೆಯಿಂದ ಬಂದಿರೋದು. ಸರ್ ಎಲ್ಲಿ ಸರ್ ಇದು?
ಅದು ಮ್ಯಾಂಗ್ಳೂರು ಮ್ಯಾಂಗ್ಳೂರ್ ಹೌದು, ಅದೇ ಅದೇ ಆ, ಸ್ಥಳೀಯವಾಗಿ ಲೋಕಲ್ ದೇಶಿ ಬೆಲೆ.
ಮ್ಯಾಂಗ್ಳೂರಿಂದ ಬಂದ ಅಲ್ಲೇ ಬೆಳೆದಿರೋದು ಸರ್, ಸ್ಥಳೀಯವಾಗಿ ಬೆಳೆದಿರೋದಾ? ಅದು ವಿದೇಶಿ ಬೆಳೆ ಅಲ್ವಾ?
ಆದ್ರೆ ನಮ್ಮ ಲೋಕಲ್ ಅಲ್ಲಿ ಭಟ್ರುಗಳ ಮನೆಯಲ್ಲೆಲ್ಲ ಇದೇ ಮಾಡುದು ಜಾಸ್ತಿ ಆಗಿ.
ಹೌದಾ? ಓಕೆ ಓಕೆ, ಬೆಳಿತಾರಲ್ವಾ?
ಹೌದು. ಇದರ ಜ- ಆ, ಒಳ್ಳೆ ಇದು ಟೇಸ್ಟ್ ಸೂಪರ್.
ಟೇಸ್ಟ್ ಹೆಂಗಿರುತ್ತೆ ಸರ್ ಅವ್ರದ್ದು? ಹೌದಾ?
ನೀವೊಂದು ತಿಂದ್ರೆ ಇನ್ನೊಂದು ತಿನ್ನುವ.
ಹೌದು, ಒಂದು ತೆಗಿವಾ?
ಆ, ತೆಗೀರಿ ಬಿಂದಾಸ್.
ಓ ಹಿಂಗ ನೋಡಿ ನೋಡಿ, ರಾಂಬುಟಾನ್ ಇದು ಅಲ್ಲ, ನೋಡು ಗ್ಲಾಸ್ ತರದಲ್ಲ, ತುಂಬಾ ಚಂದ ಕಾಣಿಸ್ತದಲ್ಲ ಇದು. ಓಕೆ,
ತಿಂದ ರುಚಿ ನೋಡಿ ಹೇಗೆ ಉಂಟು.
ಹ್ಮ್, ಅದ್ಭುತವಾಗಿದೆ.
ಹಾಲಿನಾಗೆ ಉಂಟು.
ಸ್ವಲ್ಪ ಹುಳ್ಳು ಬರುತ್ತಲ್ಲ?
ಇಲ್ಲಿ ಬಂದ್ರು ಅದು ನಮ್ಮ ಹೆಲ್ತ್ಗೆ ಭಾರಿ
ಹೌದೌದು, ಹೆಲ್ತ್ ತುಂಬಾ ಚೆನ್ನಾಗಿರುತ್ತಂತೆ. ನೋಡಿ ರಾಂಬುಟಾನ್ ಇದು, ಇದು ಕೂಡ ಇಲ್ಲಿ ಸಿಗುತ್ತೆ. ಆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೇದಂತೆ ಇದು.
ಇದು ಕಸಿ ಕಟ್ಟುವಂತದ್ದು, ರೂಟಿಂಗ್ ಬಾಲ್ ಅಂತ ಹೇಳ್ತಾರೆ.
ಹಾ ಹಾ
ಈ ಕಾಳು ಮೆಣಸೆಲ್ಲ ಕಸಿ ಕಟ್ತಾರಲ್ಲ, ಬೇರ್ ಬರ್ಸ್ತಾರಲ್ಲ, ಅದಕ್ಕೆ.
ಹೌದಾ? ಹ್ಮ್ ಹ್ಮ್ ಇದು ಎಲ್ಲಿಂದ ಬಂದಿರೋದು ಮೇಡಮ್?
ಇದು ನೇಮ್ ನಾವು ಮುಲ್ಕಿ ಫ್ಯಾಕ್ಟ್ರಿ, ಮುಲ್ಕಿಯಲ್ಲಿ ಫ್ಯಾಕ್ಟ್ರಿ ಇದೆ.
ಹೌದಾ, ಇದು ಫ್ಯಾಕ್ಟ್ರಿ ಇದೆ. ನಾವೀಗ ನಮ್ಮ ರೈತರು ಇದು ಬೇಕು ಅಂದ್ರೆ ಎಲ್ಲಿ ತಗೋಬಹುದು?
ನಿತ್ಯಾನಂದ ಅಗ್ರೋ ಲಿಮಿಟೆಡ್, ಮಂಗಳೂರಿಂದ ಮೂವತ್ತು ಕಿಲೋ, ಉಡುಪಿಯಿಂದ ಮೂವತ್ತು ಕಿಲೋಮೀಟರ್ ಕೊಲ್ನಾಡಲ್ಲಿ ಇಂಡಸ್ಟ್ರಿ ಏರಿಯಾದಲ್ಲಿ.
ಮೂವತ್ತು ಕಿಲೋಮೀಟರ್ ಆಗುತ್ತಲ್ವಾ? ಅಲ್ಲಿಂದ ನೇರವಾಗಿ ನಾವು ತಗೋಬಹುದು. ಮಾರ್ಕೆಟ್ ಅಲ್ಲಿ ಸಿಗುತ್ತಾ ಇದು?
ಇಲ್ಲ, ನಾವಿಲ್ಲಿ ಈಗ ಇಲ್ಲಿ ಲೋಕಲ್ ಅಲ್ಲಿ ಅಂದ್ರೆ ನಾವೀಗ ಬೈಂದೂರ್ ಎಫ್ ಪಿ ಒ, ಕೈಕಂಬ, ಕಂಬತ್ಕೋಣೆ, ಮತ್ತೆ ಇಲ್ಲಿ ನಿಮ್ದು ಶಾಪ್ ಎಲ್ಲ ಏನಿದೆ, ಈಸಿ ಲೈಫ್, ಈಸಿ ಲೈಫ್ ಎಲ್ಲರಿಗೂ ಸಪ್ಲೈ ಮಾಡಿ ಸಿಗುತ್ತೆ.
ಎಲ್ಲ ಕಡೆ ಸಪ್ಲೈ ಇದೆ. ಈಸಿ ಲೈಫ್ ಅಲ್ಲಿ ಸಿಗುತ್ತಲ್ಲ ಭಟ್ಕಳ. ನೋಡಿ, ಭಟ್ಕಳದಲ್ಲಿ ಈಸಿ ಲೈಫ್ ಇದೆ. ನಿಮ್ಗೆ ಏನಾದ್ರು ಇಂಥ ಉತ್ಪನ್ನಗಳು, ಟ್ರೇಗಳು ಇದೆಲ್ಲ ಬೇಕು ಅಂತ ಹೇಳಿದ್ರೆ ಈಸಿ ಲೈಫ್ ಅಲ್ಲಿ ನಿಮ್ಗೆ ಸಿಗುತ್ತಂತೆ. ಆದ್ರೆ ಅವರು ಎಲ್ಲಾ ಕಡೆ ಅವ್ರ ಸಪ್ಲೈಸ್ ಇದೆ. ಆನಂತರ ನಿಮ್ಗೆ ಬೆಣ್ಣೆ ಹಣ್ಣು, ಇವರು ಬೆಣ್ಣೆ ಹಣ್ಣಿನ ಬೆಳೆಗಾರರು ಒಬ್ರು ಇಲ್ಲ ಇದ್ದಾರೆ, ಇಲ್ಲಿ ಮಾತಾಡ್ಸೋಣ. ಸರ್, ಎಲ್ಲಿಂದ ಬಂದಿರೋ ಸರ್ ನೀವು?
ಮಡಿಕೇರಿ ಸರ್ ಬರುತ್ತೆ.
ಎಲ್ಲಿ?
ಮಡಿಕೇರಿ.
ಮಡಿಕೇರಿ. ನೋಡಿ, ಮಡಿಕೇರಿಯಿಂದ ಬಂದಿರುವ ಬೆಣ್ಣೆ ಹಣ್ಣು. ಏನ್ ಸರ್ ಇದು ಹಣ್ಣಿನ ಸ್ಪೆಷಲ್ ಏನು?
ಸ್ಪೆಷಲ್ ಆರೋಗ್ಯ ಒಳ್ಳೆಯದಿದೆ, ಆರೋಗ್ಯ ಒಳ್ಳೆಯದೆ.
ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ವಾ?
ಫೈಬರ್ ಐಟಮ್ಸ್, ನಾರಿನ ಅಂಶ ಜಾಸ್ತಿ ಇದೆ.
ನಾರಿನ ಅಂಶ ಜಾಸ್ತಿ ಇರುತ್ತೆ.
Fibre items.
ಇದು ಹೆಚ್ಚಾಗಿ ಬೆಣ್ಣೆ ಹಣ್ಣು ಅಂತಂದ್ರೆ ಇದನ್ನ ಜ್ಯೂಸ್ ಮಾಡ್ತಾರೆ. ಇದನ್ನ ವೈಟ್ ಪ್ಲೇಟ್ ಜಾಸ್ತಿ ಆಗುತ್ತಲ್ವಾ? ವೈಟ್ ಪ್ಲೇಟ್ ಇದೆಯಲ್ಲ, ಲೈಕ್ ಏನೋ ಜ್ವರ ಗಿರ ಬಂದಾಗ, ಯಾವ್ದಾರ ವೈರಲ್ ಫೀವರ್ ಬಂದಾಗ ಆ ವೈಟ್ ಪ್ಲೇಟ್ಗಳು ಕಮ್ಮಿ ಆದಾಗ ಈ ಹಣ್ಣು ಇದೆಯಲ್ಲ, ಇದು ಉಪಯೋಗ ಬರುತ್ತೆ. ತುಂಬಾ ಹೇರಳವಾಗಿ ವೈಟ್ ಪ್ಲೇಟ್ ಅನ್ನು ಜಾಸ್ತಿ ಮಾಡುವಂತ ಶಕ್ತಿ ಇದಕ್ಕೆ ಇದೆ. ಅಧಿಕ ಪೌಷ್ಟಿಕಾಂಶದಿಂದ ಕೂಡಿರುವ ಬೆಣ್ಣೆ ಹಣ್ಣು ಇದು, ಸಾವಯವ ಗೊಬ್ಬರದಿಂದ ಬೆಳೆಸಿರುವಂತದ್ದು. ನೋಡಿ, ಇದು ನೆಕ್ಸ್ಟ್ ನಾವು ಇಲ್ಲಿ ಬರ್ತೀವಿ. ಆ ಹಲಸಿನ ಜಾಸ್ತಿ ಹಣ್ಣಿನ ಬೆಳೆಗಾರರು ಇದ್ದಾರೆ ಇಲ್ಲಿ. ಇದು ಕೂಡ ಚಂದ್ರ ಹಲಸು. ಮತ್ಯಾವ್ದು ಸರ್ ಪ್ರಭೇದ? ಮತ್ಯಾವ ಹಲಸಿದೆ ಇಲ್ಲಿ?
ಮತ್ತೆ ಥೈಲ್ಯಾಂಡ್ ಹಲಸಿದೆ. ಥೈಲ್ಯಾಂಡ್ ಥೈಲ್ಯಾಂಡ್ ಥೈಲ್ಯಾಂಡ್
ಥೈಲ್ಯಾಂಡ್ ಹಲಸು ಸರ್. ಅಂದ್ರೆ ನೋಡಿ, ವಿದೇಶಿ ಹಲಸು ಕೂಡ ಇದೆ. ಇದು ಯಾವ್ದು ಸರ್ ಇದು? ನೋಡಿ,
ಈ ಥೈಲ್ಯಾಂಡ್ ಥೈಲ್ಯಾಂಡ್ ವೆರೈಟಿ ಇದು ಸಸಿ.
ಓಕೆ, ಇದು ಥೈಲ್ಯಾಂಡ್ ಹಲಸು ಅಂತ ಇದು. ಇದು ಆ ವಿದೇಶಿ ಹಣ್ಣು. ಇದು ಡ್ರೈ ಅಲ್ಲಿ ಬರ್ತದೆ. ಅಂದ್ರೆ ನಿಮ್ಗೆ ನಮ್ಮೂರ್ ಗ್ರಾಮ್ಯ ಭಾಷೆಯಲ್ಲಿ ಒಂದು ಮಾತಿದೆ, ಚಕ್ಕೆ ಹಲಸು ಮತ್ತು ಬೊಕ್ಕೆ ಹಲಸು ಅಂತ. ಚಕ್ಕೆ ಹಲಸು ಅಂತ ಹೇಳಿದ್ರೆ ಅದು ಡ್ರೈ ಹಲಸನ್ನ ಚಕ್ಕೆ ಹಲಸು ಅಂತಾರೆ. ಮತ್ತು ಬೊಕ್ಕೆ ಹಲಸು ಅಂತ ಹೇಳಿದ್ರೆ ಲೈಕ್ ನಿಮ್ಗೆ ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ, ತಿನ್ನೋಕ್ಕೂ ಕೂಡ ಅಷ್ಟೊಂದು ಮಜಾ ಇರಲ್ಲ. ಬಟ್ ಈ ಡ್ರೈ ಹಲಸು ಇದೆಯಲ್ಲ, ಇದು ತುಂಬಾ ಖುಷಿ ಆಗುತ್ತೆ ತಿನ್ನೋಕೆ. ಅದರಲ್ಲಿ ಇದು
ಕಾರ್ಯಕ್ರಮ ಆಯೋಜನೆ ಒಳ್ಳೇದಾಗಿದೆ.
ಅಲ್ವಾ?
ಹೌದು, ಜನ ಇದಕ್ಕೆ ಒಳ್ಳೆ ಮಾಡಿ ಸ್ಪಂದಿಸ್ಬೇಕು.
ಹೌದು.
ಹೌದು.
ಮಳೆಯನ್ನು ಸ್ವಲ್ಪ ಮೈನಸ್ ಆಗುತ್ತಾ ಸರ್?
ಇಲ್ಲ ಇಲ್ಲ, ಮಳೆ ಅಂತ ಏನಾಗುದಿಲ್ಲ, ತೊಂದ್ರೆ ಇಲ್ಲ ಇಲ್ಲ, ರೈತರಿಗೆ ಮಳೆನೇ ಬೇಕಲ್ಲ.
ಮೈನಸ್ ಆಗುದಿಲ್ಲ ಅಲ್ವಾ? ಓಕೆ ನೋಡಿ, ತುಂಬಾ ದೊಡ್ಡ ದೊಡ್ಡ ಗಾತ್ರದ ಹಣ್ಣುಗಳು. ಮುಂದೆ ಹೋಗ್ತಾ ಹೋಗ್ತಾ ಕೆಲವೊಂದಷ್ಟು ಆ ವಿಶೇಷತೆಗಳನ್ನ ತೋರಿಸ್ತೀನಿ, ಈ ಮೇಳದ ವಿಶೇಷತೆಗಳು. ನೀವೆಲ್ಲ ನೋಡ್ತಾ ಇದ್ರಲ್ಲ, ಸಾಕಷ್ಟು ಬಗೆಯ ಒಂದು ಗಿಡಗಳು ಇದೆ ಇಲ್ಲಿ. ಹಣ್ಣಿನ ಗಿಡ ಇದೆ, ಜೊತೆಗೆ ಆ ನಿಮ್ಗೆ ಯಾವ ಗಿಡ ಬೇಕಾದ್ರೆ ಇಲ್ಲಿ ನೇರವಾಗಿ ಕೊಂಡ್ಕೊಂಡು ಹೋಗ್ಬೋದು. ಹಣ್ಣಿದೆ, ಆ ಲೈಕ್ ಹಣ್ಣಲ್ಲಿ ಹಲಸಿದೆ, ಜೊತೆಗೆ ಸಪೋಟ ಇದೆ, ರಾಂಬುಟಾನ್ ಇದೆ, ಎಲ್ಲಾ ಬಗೆಯ ಹಣ್ಣಿನ ಗಿಡ ಇದೆ. ಜೊತೆಗೆ ನಿಮ್ಗೆ ಜಾಸ್ತಿ ಇಲ್ಲಿ ಹೆಂಗಳೆಯರು, ಮಹಿಳೆಯರಿಗೆ ತುಂಬಾ ಖುಷಿಯಾಗುವಂತ ಜಾಗ ಅಂತ ಹೇಳಿದ್ರೆ I think ಇದೆ ಅಂತ ಅನ್ಕೋತೀನಿ. ಯಾಕಂದ್ರೆ ಬೇರೆ ಬೇರೆ ಬಣ್ಣ ಬಣ್ಣದ ಹೂಗಳಿದೆ. ಆ ಕೆಲವೊಂದು ಹೂಗಳ ಗಿಡಗಳ ಹೆಸರು ಕೂಡ ನಮ್ಗೆ ಗೊತ್ತಾಗಲ್ಲ, ಅಂತ ಹೂವೆಲ್ಲ ಇದೆ ಇದೆ ನೋಡಿ, ತುಂಬಾ ಕಲರ್ಫುಲ್ ಆಗಿದೆ. ಇಲ್ಲೂ ಇದೆ ನೋಡಿ, ಪರ್ಪಲ್ ಕಲರ್ ಇದೆ, ಜೊತೆಗೆ ಆ, ಎಲ್ಲಾ ಕಲರ್ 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 ಬೇರೆ ಬೇರೆ ಕಲರ್ ಇದೆ. ಅದರಲ್ಲೂ ದಾಸವಾಳ ನಮ್ಮೂರಲ್ಲಿ ಜಾಸ್ತಿಯಾಗಿ ಬೆಳೀತಾರೆ. ಅದು ಇಂಥ ಒಂದು ಬೃಹತ್ ಗಾತ್ರದ ದಾಸವಾಳವನ್ನ ನಾನು ಇವತ್ತು ತನಕ ನೋಡಿರಲಿಲ್ಲ, ಬಟ್ ಇಲ್ಲಿ ಕಾಣೋಕ್ ಸಿಗ್ತಾ ಇದೆ. ದಾಸವಾಳ ಇದೆ, ಗುಲಾಬಿ ಹೂವಿದೆ. ಆಲ್ಮೋಸ್ಟ್ ಇದೆಲ್ಲ ಆ ಮಹಿಳೆಯರಿಗೆ ಇಷ್ಟವಾಗುವಂತ ಜಾಗ ಅಂತ ಅನ್ಕೋತೀನಿ. ತುಂಬಾ ಜನಕ್ಕೆ ಆ, ಮಹಿಳೆಯರಿಗೆ ಕೈತೋಟ ಮಾಡ್ಬೇಕು ಅಂತ ಅಂತ ಇರುತ್ತೆ, ಬಟ್ ಎಲ್ಲೂ ಸರಿಯಾದ ಹೂವಿನ ಗಿಡಗಳು ಸಿಗಲ್ಲ. ಬಟ್ ಈ ಜಾಗಕ್ಕೆ ಬಂದ್ರೆ ನೀವು ಖಂಡಿತವಾಗಿಯೂ ಒಂದು ಒಳ್ಳೆ ಹೂವಿನ ಗಿಡವನ್ನು ಕೂಡ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಅಂಡ್ ಮತ್ತೆ ಮುಂದೆ ಹೋಗ್ತಾ ಇದ್ದೀನಿ, ಇಲ್ಲೊಂದಷ್ಟು ಉತ್ಪನ್ನಗಳಿದೆ, ಹಣ್ಣಿನ ಬೀಜಗಳು, ಎಲ್ಲ ಒಂದು ತರಕಾರಿ ಬೀಜ, ಹಣ್ಣಿನ ಬೀಜ, ಮತ್ತೊಂದು ಮಗದೊಂದು ಎಲ್ಲಾ ಬೀಜಗಳು ಇಲ್ಲಿ ಸಿಗ್ತಾ ಇದೆ. ಇದೇನು ಮೇಡಮ್? ನೋಡಿ, ಇದು ಬೆಲ್ಲ. ಇದು ಈ ಬೆಲ್ಲ ಹೆಚ್ಚಾಗಿ ನಮ್ಮೂರಲ್ಲೂ ಕೂಡ ಕಾಣೋಕ್ ಸಿಗತ್ತೆ. ಆ ಓಲೆ ಬೆಲ್ಲ ಅಂತಾರಲ್ಲ ಇದಕ್ಕೆ, ಓಲೆ ಬೆಲ್ಲ ಅಂತಾರೆ. ಇದೆಲ್ಲ ಆರ್ಗ್ಯಾನಿಕ್ ಆಗಿ ಮಾಡಿರುವಂತ ಬೆಲ್ಲಗಳು, ಇವು ಕೂಡ ಸಿಗುತ್ತೆ. ಜೊತೆಗೆ ಏನು ಉತ್ಪನ್ನ ಇದೆ ಮೇಡಮ್ ಇಲ್ಲಿ? ಇದೆಲ್ಲ ಸ್ವದೇಶಿ ಅಲ್ವಾ? ಮೆಂತೆ ಕಾಳದ್ದ ಇದು. ಇದೇನು ವಿಶೇಷತೆ?
ಇದ್ರದ್ದು ಬೆನ್ನು ನೋವು ಮತ್ತೆ ನಮ್ಗೆ ಬೋನ್ ವೀಕ್ನೆಸ್ ಆದ್ರೆ ಇದನ್ನು ತಿಂದ್ರೆ ಸ್ವಲ್ಪ ವೀಕ್ನೆಸ್ ಜಾಸ್ತಿ ಆಗ್ತದೆ.
ಹೌದಾ? ಓಕೆ ಓಕೆ, ಹೌದಲ್ವಾ? ಈ ಮೆಂತೆ ಕಾಳನ್ನ ನೀವು ಆ, ಬೇರೆ ಬೇರೆ ಹರ್ಕೊಂಡು ಎಲ್ಲ ಕುಡಿಯೋದು, ಜ್ಯೂಸ್ ಮಾಡ್ಕೊಂಡು ಕುಡಿಯೋದೆಲ್ಲ ಇದೆ. ಬಟ್ ಇಲ್ಲೊಂದು ಉತ್ಪನ್ನ ಮಾಡಿದ್ದಾರೆ ಇವರು. ಇದು ಮೆಂತೆ ಕಾಳು ಬೆನ್ನು ಆಗ್ಲಿ ಕೆಲವೊಂದಷ್ಟು ಡಿಸೀಸ್ಗಳಿಗೆ ತುಂಬಾ ಆ, ಅನುಕೂಲ ಆಗುತ್ತೆ. ಆ ಸಲುವಾಗಿ ಅದು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ಇಲ್ಲಿ ನೀವು. ಇದು ರೆಡಿ ಕೊಡ್ತಾರೆ ನಿಮ್ಗೆ. ರುಚಿಯಾಗಿರುತ್ತಲ್ವಾ? ರುಚಿಯಾಗಿರುತ್ತೆ. ಸ್ವಲ್ಪ ಕೊಡ್ತೀರಾ? ನೋಡಿ, ಇಲ್ಲಿ ನನಗಿದು ಈ ವಿಡಿಯೋ ಮುಗಿಯೋ ತನಕ ಹೊಟ್ಟೆ ತುಂಬುತ್ತಂತ ಅನ್ಕೊಂಡಿದೀನಿ. ಹೆಂಗಿದೆ ಅಂತ ನಾ ಹೇಳ್ತೀನಿ. ಒಂಥರ ಬೇರೆ ಟೇಸ್ಟ್ ಅಲ್ವಾ? ನೋಡಿ, ಅದು ವರ್ಣ ವರ್ಣಿಸೋಕೆ ಆಗಲ್ಲ. ಲೈಕ್ ಒಂಚೂರು ಸ್ವೀಟು ಇದೆ, ಕಹಿನೂ ಇದೆ, ಮಿಕ್ಸ್ಚರ್ ಆಫ್ ಎಲ್ಲ ಎಲ್ಲ ರುಚಿಗಳು. ಬನ್ನಿ, thank you madam. ಹಾಗೆ ಇಲ್ಲೆಲ್ಲ ತಿಂಡಿ ಶಾಪ್ ಇದು. ಜೊತೆಗೆ ಇಲ್ಲೊಂದು ನೋಡೋಕೆ ಇದು ಸಾಮಾನ್ಯ ಲೈಕ್ ಜಿಲೇಬಿ ಅಂತ ಅನಿಸ್ತಾ ಇದೆ, ಬಟ್ ಇದು ಸಾಮಾನ್ಯ ಜಿಲೇಬಿ ಅಲ್ಲ, ಇದು ಹಲಸಿನ ಜಿಲೇಬಿ. ನೋಡಿ, ಹಲಸಿನ ಜಿಲೇಬಿ ನಾವು ತಿನ್ಬಹುದಲ್ಲ ನೋಡಿ ಸರ್, ನೀವು ಆಮೇಲೆ ತಿನ್ನಕ್ಕೆ ಈಗ. ಹ್ಮ್ ಹಲಸಿನ ಜಿಲೇಬಿ ತುಂಬಾ ಚೆನ್ನಾಗಿದೆ, ಒಳ್ಳೆ ರುಚಿ ಇದು, ಸ್ವೀಟ್ ಆಗಿದೆ ಮತ್ತು ಹಲಸಿನ ಹಣ್ಣಿನ ಒಂದು ಫ್ಲೇವರ್ ಬರ್ತಾ ಇದೆ. ಯಾವ ಹಲಸು ಯೂಸ್ ಮಾಡ್ರಿ ಸರ್?
ಹಲಸು ಯಾವ್ದಂತ ಗೊತ್ತಿಲ್ಲ, ಮಾಮೂಲಿ ಮಾಮೂಲಿ ಎಣ್ಣೆ ಹಲಸು.
ಎನಿ ಹಲಸು ಹಾಕ್ಬೋದಲ್ಲ? ನೋಡಿ, ಯಾವ ಹಲಸು ಅಂತಿಲ್ಲ ಪರ್ಟಿಕ್ಯುಲರ್ ಆಗಿ, ಯಾವ ಹಲಸು ಬೇಕಾದ್ರೆ ಇದಕ್ಕೆ ಯೂಸ್ ಮಾಡ್ಬೋದು ಸರ್. ಒಂಚೂರು ಇಲ್ಲಿ ಹತ್ತರಿಂದ ತಗೊಳ್ಳಿ ಸರ್ ಅದನ್ನ. ಜಾಕ್ ಫ್ರೂಟ್ ಹಲ್ವಾ ಇದು, ಇದನ್ನು ಟೇಸ್ಟ್ ಮಾಡ್ತೀನಿ ಸರ್. ನೀವು ಎಲ್ಲಿಂದ ಬಂದ್ರಿ?
ಕೇರಳ ಅಲಪಿ.
ಕೇರಳ ಅಲಪ್ಪಿಯಿಂದ ಬಂದ್ರಿ.
ಅಲಪಿ
ನೋಡಿ, ಇದು ಕೇರಳ ಅಂತ ಹೇಳಿದ್ರೆ ನಿಮ್ಗೆ ಈ ಹಲ್ವಾಕ್ ತುಂಬಾ ಫೇಮಸ್ ಇದು. ಸೊ ಇಲ್ಲೂ ಕೂಡ ಹಲ್ವಾದ ಒಂದು ಶಾಪ್ ಇದೆ, ಒಂದು ಸ್ಟಾಲ್ ಇದೆ. ಇದನ್ನ ಟೇಸ್ಟ್ ಮಾಡ್ತಾ ಇದೀನಿ. ತುಂಬಾ ಸ್ಮೂತ್ ಆಗಿದೆ ಇಟ್ಕೊಳ್ಳೋದಕ್ಕೆ. ನೋಡ, ತಿಂದು ನೋಡ್ರೆ ಗೊತ್ತಾಗುತ್ತೆ ಹೆಂಗಿದೆ ಅಂತ. ಹ್ಮ್ ತುಂಬಾ ಚೆನ್ನಾಗಿದೆ.
ಚಿಪ್ಸ್,
ಇದು ಕೂಡ ಹಲಸಿನ ಫ್ಲೇವರ್ ಅನ್ನು ಹೊಂದಿದೆ. ಆ ಅದ್ಭುತ ರುಚಿ. ಮತ್ತೇನಿದೆ ಸರ್?
ಇದು ಜಾಕ್ ಫ್ರೂಟ್ ಚಿಪ್ಸ್,
ಅದ್ ಬಿಟ್ರೆ ಚಿಪ್ಸ್ ಇದೆ ಜಾಕ್ ಫ್ರೂಟ್ದು, ಜೊತೆಗೆ ಮಸಾಲಾ ಚಿಪ್ಸ್ ಇದೆ ಸರ್ ಇದು.
ಇದು ಮಸಾಲಾ ಚಿಪ್ಸ್, ಅದು squash, jackfruit squash,
jack ಫ್ರೂಟ್ಸ್ದು like ಏನಾದ್ರು ಜಾಮ್ ತರ ಇರುತ್ತಲ್ವಾ, ಜಾಮ್, ಅದು ಜಾಮ ಸರ್.
ಇದು ಜಾಮ್, ಜಾಕ್ ಫ್ರೂಟ್ ಜಾಮ್, ಇದು jackfruit powder.
ಇದೇನ್ ಸರ್ ಇದು? Jack fruit powder ಅಂತ ನೋಡಿ. ಇದೇನಕ್ಕೆ ಯೂಸ್ ಮಾಡ್ತಾರೆ ಪೌಡರ್ ಇದು? ಏನಕ್ಕೆ ಯೂಸ್ ಮಾಡ್ತಾರೆ ಇದು?
Diabetic patients.
ಓ ನೋಡಿ, ಡಯಾಬಿಟಿಕ್ ಪೇಷಂಟ್ಗೆ ಇದು ಯೂಸ್ ಮಾಡ್ತಾರಂತೆ ಜಾಕ್ ಫ್ರೂಟ್ ಪೌಡರ್ ಇದು.
Jackfruit
ಆನಂತರ ಜಾಕ್ ಫ್ರೂಟ್ ಕುಕೀಸ್ ಇದೆ, ಬಿಸ್ಕೆಟ್ಸು, ಜೊತೆಗೆ ಲಡ್ಡು, cake, almost ಎಲ್ಲ ಉತ್ಪನ್ನಗಳು.
muffins
ನಾವು ಒಂದು ಹಲಸಿನ ಹಣ್ಣು ನೋಡಿದ ತಕ್ಷಣ ಇದರಲ್ಲಿ ಇಷ್ಟೆಲ್ಲ ಉತ್ಪನ್ನ ಆಗುತ್ತಾ ಅನ್ನುವಂಥ ಪ್ರಶ್ನೆ ಬರುತ್ತೆ.
ಎಲ್ಲ
ಬಟ್ ಇಲ್ಲಿ ಬಂದು ನೋಡಿದಾಗ ಅದಕ್ಕೆ ಉತ್ತರ ಸಿಗುತ್ತೆ. ನೋಡಿ, ಬೇಕಾದಷ್ಟು ಐಟಮ್ ಇದೆ.
jack seed pickle, jack seed
ಆ ಇದು ಪಿಕಲ್ ನೋಡಿ, ಇದು ಉಪ್ಪಿನಕಾಯಿ
prawn, jack seed prawn
ಜಾಗದು, ಕಾಯಿ ಜಾಗದ, okay, seeds ಇಂದ ಮಾಡಿರೋದು
seeds.
ನೋಡಿ, ಹಲಸಿನ ಬೀಜದ ಪಿಕಲ್ ಇದು. ಆನಂತರ ನೆಕ್ಸ್ಟ್ ಶಾಪ್ಗೆ ಹೋಗೋಣ. ಸರ್, ಏನ್ ಮಾಡ್ತಾ ಇದ್ರಿ?
ಚರ್ಮುರಿ ಸರ್, ಅಲ್ಲ, ಮಾವಿನಕಾಯಿ ಇದು ಎಲ್ಲ ಐಟಮ್.
ಓಕೆ ಓಕೆ, ನೋಡಿ ಇದು ಮಾವಿನಕಾಯಿ. ನಿಮ್ ಲೈಕ್ ಇಲ್ಲಿ ಬಂದಾಗ ನಿಮ್ಗೆ ಬರೀ ಹಲಸಿನ ಒಂದು ಉತ್ಪನ್ನಗಳು ಮಾತ್ರವಲ್ಲದೆ ಒಂದು ಸ್ವಲ್ಪ ಪರ್ಸೆಂಟ್ ಅಲ್ಲಿ ಈ ತರದ ಶಾಪ್ಗಳು ಕೂಡ ಸಿಗುತ್ತೆ. ಅಂದ್ರೆ ಟೈಮ್ ಪಾಸ್ ಮಾಡ್ಬೋದು ಇಲ್ಲಿ ನಿಂತ್ಕೊಂಡು. ನೀವು ಬೇಕಾದಂತ ನಿಮ್ಗೆ ಸಮ್ ಟೈಮ್ ಹಲಸಿನ ಕೆಲವೊಂದು ಉತ್ಪನ್ನಗಳು ಆಗದೆ ಇರ್ಬೋದು, ನೀವು ಇದನ್ನು ಕೂಡ ತಿನ್ಬಹುದು, ಅದಕ್ಕೂ ಕೂಡ ವ್ಯವಸ್ಥೆ ಇದೆ. ಅಂಡ್ ನೆಕ್ಸ್ಟ್ ಸರ್, ಏನ್ ಮಾಡ್ತೀರಿ ನೀವು? ಹಲಸಿನ ಹಣ್ಣಿನ ಹೋಳಿಗೆ ಮಾಡ್ತೀರಾ? ಅಯ್ಯೋ, ಇದು ತಯಾರಾಗಬೇಕಲ್ಲ, ಯಾವಾಗ ತಯಾರಾಗುತ್ತೆ?
ತಾನೆ ಬರ್ತಾರೆ, ಸಾವುಕಾರ ಬರ್ತಾರೆ.
ಪರವಾಗಿಲ್ಲ, ಮಾತಾಡಿ. ನೋಡಿ, ಇದು ಬಿಸಿ ಇದೆ? ಇಲ್ಲ, ಬಿಸಿ ಇಲ್ಲ. ಹಲಸಿನ ಹಣ್ಣಿನ ಹೋಳಿಗೆ ತಯಾರಾಗ್ತಾ ಇದೆ. ಅದು ಸಂಬಂಧಪಟ್ಟಂತೆ ಇದೇನಿದು ಹೂರ್ಣ ಅಂತಾರಲ್ಲ ಇದಕ್ಕೆ? ಹಾ, ಬನ್ನಿ ಸರ್ ಬನ್ನಿ. ಹಲಸಿನ ಹಣ್ಣಿನ ಹೂರ್ಣ ರೆಡಿ ಆಗಿದೆ ನೋಡಿ. ಇದೊಂಚೂರು ತಿನ್ಬಹುದಾ ನಾನು? ಸ್ವಲ್ಪ ಜಾಸ್ತಿ ಬೇಡ, ಒಂಚೂರು ಸ್ವಲ್ಪ. ಸಂಜೆ ಮತ್ತೆ ವಾಪಸ್ ಬರ್ಬೇಕಲ್ಲ ಇಲ್ಲಿ. ಓಕೆ ನೋಡಿ, ಇದು ಹಲಸಿನ ಹೂರ್ಣ ಇದು. ಇದು ಹೆಂಗಿದೆ ಅಂತ ಟೇಸ್ಟ್ ಮಾಡ್ತೀನಿ. ಹ್ಮ್ ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ನಿಮಗೆ ಇಲ್ಲಿ ಹಲಸಿನ ಎಲ್ಲ ಹಲ್ವಾಗಳು ಅಲ್ವಾ? ಇಲ್ಲ, ಇದೆಲ್ಲ ಹಲಸಿನ ಹಣ್ಣಿನ ಹಲ್ವಾಗಳು ಇವು. ನಂತರ ಸೀಡ್ಸ್ ಇದೆ, ಜೊತೆಗೆ ಆಚೆ ಏನಿದೆ ಗುಡ್ಡ ಮಾಡಿ ನೋಡಿ. ಯಾವುದೇ ಒಂದು ಈ ತರ ಸ್ಟಾಲ್ ನೋಡಿದಾಗ ನಿಮ್ಗೆ ಈ ತಿಂಡಿಗೆ ಸಂಬಂಧಪಟ್ಟಂತ ಸ್ಟಾಲ್ ನೋಡಿದಾಗ ಅದು ಗುಡ್ಡ ಮಾಡಿ ಕಡೆಯಿಂದ ಬಂದಿರೋರು ಆಗ್ತಾರೆ. ಆ ಸಲುವಾಗಿ ಆ ಗುಡ್ಡ ಮಾಡಿ ಅಂತ ಹಿಡಿದು ಸ್ವೀಟ್ ಫೇಮಸ್ ಅಂತ ಅನಿಸ್ತಾ ಇದೆ ನನಗೆ. ನೆಕ್ಸ್ಟ್ ನಿಮ್ಗೆ ಇದೇನ್ ಇದೇನ್ ಮೇಡಮ್ ಇದು? ಹಲಸಿನ ಹೋಳಿಗೆ, ಮಾವಿನ ಹೋಳಿಗೆ, ಪೈನಾಪಲ್ ಹೋಳಿಗೆ, ಗೆಣಸು ಹೋಳಿಗೆ, ಕ್ಯಾರೆಟ್ ಹೋಳಿಗೆ, ಎಲ್ಲ ಹೋಳಿಗೆ ಸಿಗುತ್ತೆ ಇಲ್ಲಿ. ಈಗ ರೆಡಿ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅದು ಕೂಡ ರೆಡಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಇದೇನು ಸರ್ ಇದು?
ಇದು ಹಲಸಿನ ಮುಳುಕ ಹೋಳಿಗೆ,
ಹಲಸಿನ ಮುಳುಕ ಎಲ್ಲ ರೆಡಿ ಆಗ್ತದ ಸರ್ ಈಗ ಆಲ್ರೆಡಿ? ಇದೇನಿದು?
ಹಲಸಿನ ಶೀರಾ,
ಓ, ಸಿರಾ ಇದು ನೋಡಿ, ಹಲಸಿನ ಸಿರಾ ಇದು.
ಹಲಸಿನ ಕಾರ್ಕಳ ಕೇಕ್,
ಆನಂತರ ಇದು ಇದೇನಿದು ಏನಂತಾರೆ ಅದಕ್ಕೆ?
ಕಾರ್ಕಳ ಕೇಕ್, ಕಾರ್ಕಳ ಕೇಕ್.
ಕಾರ್ಕಳಗೆ, ಹಲಸಿನ ಕಾರ್ಕಳಗೆ ಅಂತ.
ಹಾ, ಹೌದು.
ಏ ಹೆಂಗಿರುತ್ತೆ ಇದು ತಿನ್ನೋಕೆ? ನಂಗೊಂದು ಚಿಕ್ಕದು ಕೊಡ್ತಾರಾ? ಚಿಕ್ಕದಂದ್ರೆ ಚಿಕ್ಕ, ತುಂಬಾ ಚಿಕ್ಕದು ಸರ್. ಎಸ್, ಇಷ್ಟೇ ಸಾಕು ಸರ್. ಹಲಸಿನ ಹೊಸ ಹೆಸರು ಹಲಸಿನ ಕಾರ್ಕಳಕ್ಕೆ ಅಂತ ಇದು.
ಹಲಸಿನ ಫ್ಲೇವರ್ ಇರುತ್ತೆ ಅದರಲ್ಲಿ.
ಹ್ಮ್, ಇದು ಒಂಥರ ಬೇರೆ ತರ ಇದೆ. ನೆಕ್ಸ್ಟ್ ಇದು ಹಲಸಿನ jilebi, ಒಂದಷ್ಟು ತಿಂಡಿ ಇದೆ. ಅಕ್ಕ ಯಾರು ಬರ್ತಾರ ಇಲ್ಲಿ? ಏನಿದು? ಪತ್ರೋಡೆ ಇದೆ, ಹಲಸಿನ ಪತ್ರೋಡೆ ಇದು. ಮತ್ತೇನಿದೆ ಸರ್ ನಿಮ್ದು?
ಯಾವುದು ಈಗ ಹಲಸಿನ ಕಡುಬು ಇನ್ನೀಗ ಹಲಸಿನ ಮಂಚೂರಿ ಇದೆ, ಹಲಸಿನ ಶಿರಾ ಇದೆ, ಹಲಸಿನ ಹಲಸಿನ ಮಂಚೂರಿ, ಹಲಸಿನಕಾಯಿ ಮಂಚೂರಿ ರೆಡಿ ಆಗುತ್ತೆ.
ಅಂದ್ರೆ ಏನೇನು ಉತ್ಪನ್ನಗಳು ಮಾಡ್ತಾ ಇದ್ರಿ ಇವತ್ತು? ಹಲಸಿನ ಉತ್ಪನ್ನಗಳು ಮಂಚೂರಿ ಅಂದ್ರೆ ಅಂದ್ರೆ ಈಗ ರೆಡಿ ಆಗುತ್ತೆ, ಇನ್ನೂ ರೆಡಿ ಆಗಿಲ್ಲ.
ಇಲ್ಲ, ಹಲಸಿನ ಕಬಾಬ್ ಇದೆ, ಮತ್ತೆ ಹಾ ಹಲಸಿನ ಶಿರಾ, ಪಾಯಸ.
ಓಕೆ, ಕಬಾಬ್ ಇದೆ, ಮಧ್ಯಾಹ್ನ ರೆಡಿ ಆಗುತ್ತಲ್ವಾ? ಪಾಯಸ ಇದೆಯಾ ನೋಡಿ, ಹಲಸಿನ ಪಾಯಸ, ಕಬಾಬು, ಮಂಚೂರಿ, ಪತ್ರೋಡೆ, ಆ ಹಲಸಿನ ಮುಳುಕ ನೋಡಿ ಎಲ್ಲವೂ ಇದೆ ಇಲ್ಲಿ. ಎಲ್ಲ ತಯಾರಾಗ್ತಾ ಇದೆ. ಇದು ಇನ್ನೂ ತಯಾರಾಗಿಲ್ಲ, ಕೆಲವೊಂದಷ್ಟು ಉತ್ಪನ್ನಗಳು ತಯಾರಾಗಿದೆ. ನೆಕ್ಸ್ಟ್ ಎಲ್ಲೊಂದು ಸೀಡ್ಸ್ ಶಾಪ್ ಇದೆ, ಸ್ಟಾಲ್ ಇದೆ.
ಸರ್, ನಮ್ಮ ಭಟ್ಕಳ ತಾಲೂಕಿನಲ್ಲಿ ಈ ಒಂದು ಹಲಸಿನ ಹಣ್ಣಿನ ಏನು ಮೇಳ ಇದೆ, ತುಂಬಾ ಸಂತೋಷಕರವಾಗಿದೆ.
ನೋಡಿದಾಗ
ಯಾಕಂತ ಹೇಳಿದ್ರೆ ಇವತ್ತಿನ ಯುಗದಲ್ಲಿ ಈ ಪರಿಸರದಲ್ಲಿ ಇಂಥ ಕಾರ್ಯಕ್ರಮವನ್ನು ನಡೆಸಿಕೊಡುವಂತ ಅವಶ್ಯಕತೆ ಇದೆ. ಅದಕ್ಕಾಗಿ ನಡೆಸಿಕೊಟ್ಟಂತಹ ಎಲ್ಲರಿಗೂ ಕೂಡ ನಾನು ತುಂಬಾ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ.
ಖುಷಿ ಆಗ್ತಾ ಇದೆಯಲ್ಲ ಸರ್ ಈ ಟೈಮಲ್ಲಿ? ಇದು ಒಂಥರ ಬೆಳೆಗಾರರು ಕೂಡ ಒಂದು ಅನುಕೂಲ ಆಗುವಂತ ಕೆಲಸ. ನೀವು ಈ ಗಿಡ ನೆಡುದು ಅದು ಇದು ಇಂಥ ಸಾಮಾಜಿಕ ಕಾರ್ಯಕ್ರಮದಲ್ಲೇ ಇರ್ತೀರಿ, ನಿಮ್ಗಂತೂ ಇದು ಖುಷಿ ಕೊಟ್ಟಿರುತ್ತೆ ಅಲ್ವಾ sir? Okay sir, thank you sir.
Okay, thank you.
ಸ್ನೇಹಿತರೆ, ಇಲ್ಲಿ ನೀವೇನ್ ನೋಡ್ತಾ ಇದ್ರಿ, ಇದು ಆ ಮರದ ಆಟಿಕೆಗಳ ಒಂದು ಸ್ಟಾಲ್ ಇದು. ಹೆಚ್ಚಾಗಿ ಚನ್ನಪಟ್ಟಣ ಬೊಂಬೆಗಳು ಕೂಡ ನಾನು ಇಟ್ಕೊಂಡಿದ್ದೀನಿ. ಇದು ಚನ್ನಪಟ್ಟಣ ಬೊಂಬೆ. ಇದು ಚನ್ನಪಟ್ಟಣ ಅಂತ ಬಂದಾಗ ನಿಮ್ಗೆ ಮರದ ಆಟಿಕೆಗಳಿಗೆ ಈ ಚನ್ನಪಟ್ಟಣ ಫೇಮಸ್. ಮತ್ತು ಇದು ಇದನ್ನ ಚನ್ನಪಟ್ಟಣವನ್ನ ಬೊಂಬೆಗಳ ನಾಡು ಅಂತ ಕರಿತೀವಿ ನಾವು. ಆ ಬೇಕಾದಷ್ಟು ನಿಮ್ಗೆ ಇಲ್ಲಿ ಆಟಿಕೆಗಳು ಸಿಗುತ್ತೆ, ಬೇರೆ ಬೇರೆ ತರದ ಆಟಿಕೆಗಳು. ಇದು ಬ್ಯಾಟ್ರಿಯಾ ಸರ್? ಅಲ್ಲ, ಸೀಟಿ ಅಲ್ವಾ? ಮರದ ಸೀಟಿ ಇದೆ. ಮರದ ವಿಶೇಷವಾಗಿ ಮರದ ಇದೇನಿದು ಆ ಬ್ಲಡ್ ಸರ್ಕ್ಯುಲೇಷನ್ ಇದು ಆಕ್ಯುಪಂಕ್ಚರ್ ಅಂತ ಅಂತಾರೆ ಇದಕ್ಕೆ. ಇದು ಲೈಕ್ ಹಿಂಗೆ ಹಿಂಗೆ ಎಲ್ಲ ಮಾಡ್ಕೋಬಹುದು ಅಲ್ವಾ? ಎಲ್ಲೆಲ್ಲಿ ನೋವು ಇರೋದಲ್ಲೆಲ್ಲ ರೋಲ್ ಮಾಡ್ಕೋಬಹುದಲ್ಲ.
ತುಂಬಾ ಖುಷಿ ಆಗುತ್ತೆ, ಒಳ್ಳೆ ಫೀಲ್ ಆಗುತ್ತೆ, ಪ್ರೆಷರ್ ಕಮ್ಮಿ ಆಗುತ್ತೆ, ಹೆಚ್ಚು ಸ್ಟ್ರೆಸ್ ಅನ್ನ ಹೋಗಲಾಡಿಸುವಂತ ಕೆಪಾಸಿಟಿ ಇವಕ್ಕೆಲ್ಲ ಇದೆ. ನೋಡೋಕ್ ಚಿಕ್ಕ ಚಿಕ್ಕ ವಸ್ತುಗಳು, ಅದರ ಪ್ರಯೋಜನ ಮಾತ್ರ ತುಂಬಾ ಮಹತ್ವವಾದ್ದು ಮತ್ತು ದೊಡ್ಡದಾದಂತ ಪ್ರಯೋಜನ ಇದೆ.
ಇದು ಕಾಲಡಿ ಉರಿ ಬರುತ್ತೆ, ಕಾಲು ನೋವು, ಗಂಟು ನೋವು.
ಹೌದಾ? ಇಲ್ಲಿ ನೋಡಿ, ಕಾಲು ನೋವು, ಗಂಟು ನೋವು, ಇದಕ್ಕೆಲ್ಲ ಈ ಒಂದು ಉತ್ಪನ್ನವನ್ನ ಯೂಸ್ ಮಾಡ್ಬೋದು. ಮತ್ತೆ ಮರದ ಬಾಚಣಿಗೆ ನೋಡಿ, ಇದು ಮರದ ಬಾಚಣಿಗೆ. ನಾವೆಲ್ಲ ಪ್ಲಾಸ್ಟಿಕ್ಗೆ ಮೊರೆ ಹೋಗಿದ್ದೇವೆ, ಬಟ್ ಇಂಥ ಉತ್ಪನ್ನಗಳು ಈಗೂ ಕೂಡ ಜೀವಂತ ಆಗಿದೆ. ಅದೇ ಖುಷಿ ಆಗ್ತಾ ಇರುವಂತ ವಿಚಾರ. ಅಂಡ್ ಇಲ್ಲೊಂದು ನೋಡಿ, ಅಲ್ಲೆಲ್ಲ ಸೌಂಡ್ ಎಲ್ಲ ಮಾಡ್ತಾ ಇದೆ. ಇದೇನ್ ಸರ್ ಇದು?
ಅದು ಚಕ್ರ ಇವ ಮೈಂಡ್ ಗೇಮ್.
ಚಕ್ರವ್ಯೂಹ ಮೈಂಡ್ ಗೇಮ್ ಅಂತೆ ನೋಡಿ. ಇದೆಲ್ಲ ಮಕ್ಕಳು ಕೊಡೋದ್ರಿಂದ ಅವರ ಒಂದು ಏನಂತಾರಕ್ಕೆ ಆ ಚಾತುರ್ಯ ಅಥವಾ ಅದನ್ನ ಸ್ಕಿಲ್ ಅಂತ ಹೇಳ್ತೀವಿ, ಆ ಸ್ಕಿಲ್ಗಳು ಜಾಸ್ತಿ ಆಗುತ್ತೆ ಇಂಥವೆಲ್ಲ ಅವ್ರು ಕೊಡೋದ್ರಿಂದ. ನಾವೆಲ್ಲ ಏನ್ ಮಾಡ್ತೀವಿ ಅಂತಂದ್ರೆ ಆಧುನಿಕವಾದ ಆಟಿಕೆಗಳನ್ನ ಕೊಡ್ತೀವಿ, ಅಂಡ್ ಅದರಿಂದ ಏನು ಪ್ರಯೋಜನ ಕೂಡ ಆಗಲ್ಲ. ಮುಂದೆ ಹೋಗೋಣ. ನೋಡಿ, ಸೌಂಡ್ ತುಂಬಾ ಚೆನ್ನಾಗಿ ಬರ್ತಾ ಇದೆ ಅದು. ಇಲ್ಲೆಲ್ಲ ಎಲೆಕ್ಟ್ರಿಕ್ ಐಟಮ್ಸ್ ಗಳಿದೆ. ಆನಂತರ ವಿಶೇಷವಾಗಿ ಅದೇನೋ ಒಂದು ಸೀರೆ ಅಂತ ಇತ್ತಲ್ಲ ಸರ್, ಇದೇನಿದು ಸರ್? ಏನ್ ಸರ್ ಇದು? ಪಾಂಚಜನ್ಯ ಹೋಮ್ ಪ್ರೊಡಕ್ಷನ್ ಅಂತೆ ಇದು. ಹೋಮ್ ಪ್ರೊಡಕ್ಷನ್ ಇದು ಪಾಂಚಜನ್ಯ. ತುಪ್ಪ, ಪಿಕಲ್ ಏನ್ ಬೇಕಾದ್ರೂ ನೀವು ಖರೀದಿ ಮಾಡ್ಬೋದು. ಅಂಡ್ ಬನ್ನಿ ಸರ್,
ಆಯುರ್ವೇದಿಕ್ ಪ್ರಾಡಕ್ಟ್
ಆಯುರ್ವೇದಿಕ್ ಪ್ರಾಡಕ್ಟ್ಗಳು ಇವೆ ಈ ಒಂದು ಜಾಗದಲ್ಲಿ. ಬರೀ ಹಲಸಿನ ಉತ್ಪನ್ನಗಳು ಮಾತ್ರ ಅಲ್ಲ, ಆಯುರ್ವೇದಿಕ್ ಪ್ರಾಡಕ್ಟ್ ಪ್ರಾಡಕ್ಟ್ಗಳು ಇವೆ. ಅಂಡ್ ಏನೆಲ್ಲ ಇದೆ ಸರ್ ಇಲ್ಲಿ?
ನೂರ ಐವತ್ತು ಪ್ರಾಡಕ್ಟ್ ಉಂಟು ಸರ್.
ಹೌದಾ? ನೂರ ಐವತ್ತು ಪ್ರಾಡಕ್ಟ್. ಯಾವ್ದು ಪ್ರಾಡಕ್ಟ್ ನೇಮ್ ಏನ್ ಸರ್ ಇದು?
ಅಶ್ವಗಂಧ, ಅಮೃತ, Brand name Aditya herbal ಅಂತ ಹೇಳಿ, ಗ್ರೀನ್ ಕೈರೋ ಆದಿತ್ಯ ಹರ್ಬಲ್ ಅಂತ ಮಂಗಳೂರಿನದ್ದು ಎಲ್ಲ ಪ್ರಾಡಕ್ಟ್.
Brand name? ಹೌದಾ? ಓಕೆ ಓಕೆ. ಹೌದಾ?
ಇದೆಲ್ಲ ಡಾಕ್ಟರ್ನವರೇ ಮಾಡುವಂತದ್ದು, ಆಯುರ್ವೇದಿಕ್ ಡಾಕ್ಟರ್ನವರೇ ಮಾಡುವಂತದ್ದು.
ಓಕೆ, ಅವರೇ ಮಾಡುವಂತ.
ಶೀತ, ಕಫ, ಕೆಮ್ಮಿಗೆ ಅಂತ ಹೇಳಿ ನಮ್ಮ ಹತ್ರ ಇದು ಕೃಷ್ಣ ತುಳಸಿ, ಕಪ್ಪು ತುಳಸಿ, ಕೃಷ್ಣ ತುಳಸಿ, ಪಚ್ಚೆ ಕರ್ಪೂರ ಮತ್ತು ಜೇನುತುಪ್ಪ ಹಾಕಿ ಮಾಡಿರುವಂತದ್ದು, ಡಾಕ್ಟರ್ ಮಾಡುವಂತದ್ದು, ಭಾರಿ ಒಳ್ಳೆದಾಗ್ತದೆ.
ಹೌದಾ? ಮಾಡಿರೋದು. ಓಕೆ ಓಕೆ.
ಹಾಗೆಯೇ ಅಶ್ವಗಂಧ, ಅಮೃತ ಬಳ್ಳಿ, ಶತಾವರಿ, ಒಂದು ನೂರೈವತ್ತು ಪ್ರಾಡಕ್ಟ್ ಉಂಟು ಸರ್ ಎಲ್ಲ.
ಹಾ ಹಾ ಓಕೆ. ನೂರ ಐವತ್ತು ಪ್ರಾಡಕ್ಟ್ ಇದೆ. ನೀವೆಲ್ಲ ತುಂಬಾ ಕೂಲಂಕುಷವಾಗಿ ನೋಡ್ಕೊಂಡು ಈ ಪ್ರಾಡಕ್ಟ್ ಗಳನ್ನ ಇದರ ಬಗ್ಗೆ ತಿಳ್ಕೊಂಡು ಇದನ್ನ ಖರೀದಿ ಮಾಡಬಹುದು. ಅಂಡ್ ನಿಮ್ಮ ಹೆಸರು ಸರ್? ಎಲ್ಲಿಂದ ಬಂದಿರಿ ನೀವು?
ಮಂಗಳೂರಿಂದ Rajendra sir, Rajendra Mangaluru.
ಮಂಗಳೂರಿಂದ. Thank you sir, thank you. And ಇಲ್ಲಿ ಒಂದು ಪಾಂಚಜನ್ಯ, ಇದು ಲೈಕ್ ಹೋಮ್ ಮೈಡೆಡ್ ಎಲ್ಲ ಅಲ್ಲ, ಎಲ್ಲ ಹೋಮ್ ಮೈಡೆಡ್. ಎಲ್ಲಿಂದ ಬಂದ್ರಿ ಸರ್ ನೀವು?
ನಾವು ಕೋಟ ಕುಂದಾಪುರದಿಂದ.
ಊಟ ಕುಂದಾಪುರ. ಏನೆಲ್ಲ ಐಟಮ್ ಇದೆ ನಿಮ್ಮ ಹತ್ರ?
ನಮ್ಮಲ್ಲಿ ಸ್ಪೆಷಲ್ ಹಲಸಿನ ಹಪ್ಪಳ, ಹಲಸಿನ ಹಣ್ಣಿನ ಹಪ್ಪಳ, ಆಮೇಲೆ ರಸಂ ಪೌಡರ್, ಸಾಂಬಾರ್ ಪೌಡರ್ ಎಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ನ ನಾವು ಜನರಿಗೆ ಕೊಡ್ತಾ ಇದ್ದೇವೆ.
ಹಾ, ಓಕೆ, ಆರ್ಗ್ಯಾನಿಕ್ ಪ್ರಾಡಕ್ಟ್.
ಸೊ ಲಾಸ್ಟ್ ಫಿಫ್ಟೀನ್ ಇಯರ್ಸ್ ನಮ್ಮ ಸಂಸ್ಥೆ ಪ್ರಿಸರ್ವೇಟಿವ್ನ ಯೂಸ್ ಮಾಡದೆ ಕೊಡ್ತಿರುವಂಥ ಪ್ರಾಡಕ್ಟ್ಗಳು.
ಹೌದಾ?
ಜನರಿಗೆ healthy conscious is one of the very important segment of and our objectives of the organisation Panchajanya. Thank you.
Panchajanya ಅಲ್ವಾ sir? Thank you sir, thank you. ನೋಡಿ, ಪಾಂಚಜನ್ಯ ಉತ್ಪನ್ನಗಳು ಅದು ತುಂಬಾ ಆರ್ಗ್ಯಾನಿಕ್ ಆಗಿರೋದು. ಆ ಸಲುವಾಗಿ ಇಲ್ಲೊಂದು ನೀವು ಭೇಟಿ ಕೊಡ್ಲೇಬೇಕಾದಂತ ಜಾಗ ಇದು. ಖಾದಿ ಬಟ್ಟೆಗಳು ಎಲ್ಲ ಸಿಗತ್ತೆ ನೋಡಿ. ಶರ್ಟು, ನಿಮ್ ಖಾದಿಗಳು ತಗೋಬೇಕು ಅಂತ ಅನಿಸ್ತಾ ಇದ್ರೆ ಕೆಲವೊಂದ್ಸಲ ಖಾದಿ ಸಿಗಲ್ಲ, ಬಟ್ ಈ ಜಾಗದಲ್ಲಿ ಖಾದಿಗಳು ಕೂಡ ಸಿಗತ್ತೆ. ನೈಂಟೀಸ್ ಕಿಡ್ಸ್ ಚಾಕ್ಲೇಟ್ ನೋಡಿ, ಇದು ಅದ್ಭುತವಾಗಿದೆ. ಅಂದ್ರೆ ನಾವು ನೈಂಟೀಸ್ ಅಲ್ಲಿ ಹುಡ್ದವ್ರಿಗೆ ಇದ್ರ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ನೋಡಿ, ಇದು ರಸಗುಲ್ಲ ಅಂತ ಇದೆ. ಆನಂತರ ಇದು ವಿಶೇಷ, ಇಂಥ ಚಾಕ್ಲೇಟ್ಗಳೆಲ್ಲ ನಾವು ಚಿಕ್ಕವರಿದ್ದಾಗ ತಿಂತಾ ಇದ್ವಿ. ಇವಾಗೆಲ್ಲ ಪ್ಯಾಕೆಟ್ ಅಲ್ಲಿ ಬರ್ತಾ ಇದೆ, ಎಲ್ಲ ಬ್ರ್ಯಾಂಡ್ ನೇಮ್ ಅಲ್ಲಿ ಬರ್ತಾ ಇದೆ. ನೋಡಿ, ಇವೆಲ್ಲ ಅವಾಗ ತಿಂತಾ ಇದ್ವಿ ನಾವು. ನೋಡಿ, ಇದೆಲ್ಲ ಚಾಕ್ಲೇಟ್ಸ್ ಕೂಡ ಸಿಗುತ್ತೆ ಇಲ್ಲಿ. ಇದೇನಂತ ಹೇಳ್ಬೋದಾ? ಯಾರಿದ್ರಿ ಇಲ್ಲಿ?
ಸರ್ ಇದು ಕೂರ್ಗ್ ನರ್ಸರಿ, ನರ್ಸರಿ ಬೀಜಗಳ ಇದು? ಹೌದಾ? ಓಕೆ, ಇದೆಲ್ಲ ಬೀಜಗಳು ನೋಡಿ, ಇದೆಲ್ಲ ಬೀಜಗಳಿದು. ಇದು ಎಂತ ಬೀಜ ಸರ್ ಇದು? ಎಂತ ಬೀಜ ಇದು? ಗಡ್ಡೆಗೆ ಗೆಣಸು ಅಲ್ವಾ? ಓಕೆ ಓಕೆ, ಇದು ಹೂವಿನ ಗಡ್ಡೆಗಳು ಇಂಥವೆಲ್ಲ ಇದೆ ಇಲ್ಲಿ. ಸರ್ ಒಂಚೂರು ಹಿಂಗ್ ತೋರಿಸಿ.
ಮನೆಯಲ್ಲೇ ಮಾಡಿದ ಮಾಡಿದ ಉಪ್ಪಿನಕಾಯಿ, ಜೀರಿಗೆ ಮಿಡಿ, ಅಪ್ಪೆ ಮಿಡಿ, ಕಣಿಲೆ, ಅಮಟೆ ಮಿಡಿ, ಮಾವಿನ ತುಂಡು, ಹಲಸಿನ ಕಾಯಿ ಹಪ್ಪಳ, ಹಲಸಿನ ಹಣ್ಣಿನ ಹಪ್ಪಳ, ಹಲಸಿನ ಹಣ್ಣಿನ ಹಪ್ಪಳ ಹಾಗೆ ತಿನ್ನೋದು, ಆ ಹಲಸಿನ ಸಾಟ್, ಮಾವಿನ ಸಾಟ್ ಅದು ಹಾಗೆ ತಿನ್ನೋದು, ರಸಂ ಪೌಡ್ರು, ಸಾಂಬಾರ್ ಪೌಡ್ರು, ಬಿಸಿಬೇಳೆ ಬಾತು, ವಾಂಗಿ ಬಾತು, ಮುಂಡಕ್ಕಿ ಮಸಾಲ, ಮತ್ತೆ ಸ್ಪೆಷಲ್ ಮೆಣಸು ಮೆಣಸು ಫ್ರೈ ಉಂಟು, ಮೆಣಸು ಫ್ರೈ ಉಂಟು.
ಮನೆಯಲ್ಲೇ ಮಾಡಿದಂತ ಉತ್ಪನ್ನ ಇದು. ಸರ್ ಇಲ್ಲಿ ಮೆಣಸು ಫ್ರೈ ಅಂತೆಲ್ಲ, ಇದು ಮೆಣಸು ಫ್ರೈ ನೋಡಿ, ಸಾಕಷ್ಟು ಐಟಮ್ ಇದೆ.
ಇದು ಸ್ಪೆಷಲ್.
ಒಟ್ಟು ಎಷ್ಟು ಐಟಮ್ ಇದೆ ಸರ್?
ಸಾಧಾರಣ ಒಂದು ನಲವತ್ತೈದರಿಂದ ಐವತ್ತು ಐಟಮ್ ಇದೆ.
ನಲವತ್ತೈದರಿಂದ ಐವತ್ತು ಐಟಮ್ ಇದೆ. ಕಂಪನಿ ಯಾವ್ದು ಸರ್ ಇದು?
ಹಾ, ನಮ್ಮ ಕಂಪನಿ ಉಡುಪಿ ಆರ್ಕೆ ಅನ್ಕೊಂಡು. ನಮ್ಮ ಇದರಲ್ಲಿ ನಾವು ವೆನಿಗರು, ಆಯಿಲ್, ಕಲರ್ ಏನೂ ಹಾಕುದಿಲ್ಲ, ನ್ಯಾಚುರಲ್ ಆಗಿರ್ತದೆ.
ಪಿ ಆರ್ ಕೆ ಅಂತ ಕಂಪನಿ ಇದು. ಓಕೆ, ಪೂರ್ತಿಯಾಗಿ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಆಗಿ ಮಾಡುವಂತ ಒಂದು ಉತ್ಪನ್ನಗಳಿವೆಲ್ಲ
ನಾವು ಟೇಸ್ಟ್ ಕೊಡ್ತೇವೆ, ಟೇಸ್ಟ್ ನೋಡಿ ತಗೊಳ್ಬೋದು.
ತಗೋಬಹುದಲ್ವಾ?
ಹಾ.
ಓಕೆ, ಏನ್ ಮೇಡಮ್ ಇದು?
ಸರ್, ಖಾದಿ ಟಾಪ್ಸ್ ಇದೆ.
ದೇಶೀಯ? ಓಕೆ,
ಇದು ಅಂದ್ರೆ ಪ್ರೀಮಿಯಂ ಕ್ವಾಲಿಟಿ ಖಾದಿ ಬರುತ್ತೆ.
ಖಾದಿ ಟಾಪ್ಸ್ ಹೆಣ್ಮಕ್ಳು ತುಂಬಾ ಇಷ್ಟ ಆಗುವಂತದ್ದು.
ಆ, ಅಂದ್ರೆ ಇದು ಹೆಂಗೆ ಅಂದ್ರೆ ನಿಮ್ಗೆ ಸೆಕೆಗಾಲದಲ್ಲಿ ಸೆಕೆ ಕಮ್ಮಿ ಆಗ್ತದೆ, ಮತ್ತೆ ನಿಮ್ಗೆ ಚಳಿಗಾಲದಲ್ಲಿ ಸ್ವಲ್ಪ ಬೆಚ್ಚಗಿರ್ತದೆ.
ಹೌದಾ?
ಮತ್ತೆ ಇದು ಪ್ರಿ ಹಾ ಫೀಲ್ ಆ ತರ ಕೊಡುತ್ತೆ.
ಓಕೆ, ಆ ತರ ಫೀಲ್ ಕೊಡುತ್ತಲ್ವಾ?
ಮತ್ತೆ ಇದು ಪ್ರೀ ಸರ್ ಅದು ನಿಮ್ಗೆ ಆರ್ನೂರ ಐವತ್ತು ಇರುತ್ತೆ.
ಎಷ್ಟಿರುತ್ತೆ ಮೇಡಮ್ ಇದಕ್ಕೆಲ್ಲ?
ಆನ್ಲೈನ್ ಅಲ್ಲೆಲ್ಲ ಬೈ ಮಾಡ್ಬೋದು. ಆನ್ಲೈನ್ ಅಲ್ಲಿ ಎಂಟ್ನೂರು ಒಂಬೈನೂರು ರೂಪಾಯಿ ಇದೆ.
ಹೌದಾ?
ಇಲ್ಲಿ ಡಿಸ್ಕೌಂಟ್ ಅಲ್ಲಿ ಉಂಟು.
ಅಂದ್ರೆ ಆನ್ಲೈನ್ ಅಲ್ಲಿ ಸರ್ಚ್ ಮಾಡೋದು ಏನಂತ ಹೊಡಿಬೇಕು ನಾವು?
ನೀವು ಅಮೆಝಾನ್ ಅಲ್ಲಿ ಸರ್ಚ್ ಮಾಡ್ಬೋದು ಸರ್.
ಹೌದಾ?
ಹಾ, ಅಮೆಝಾನ್ ಅಲ್ಲಿ ಇದೆ, ಫ್ಲಿಪ್ಕಾರ್ಟ್ ಅಲ್ಲಿ ಇದೆ, ಹೌದು, ಮಿಂತ್ರದಲ್ಲೆಲ್ಲ ಇದೆ.
ನಿಮ್ದು ಶೋ ಆಗುತ್ತಾ ಅಲ್ಲಿ? ಓಕೆ, ಹೌದಲ್ವಾ?
ಅದು ಬಿಟ್ಬಿಟ್ಟು ಜೈಪುರ್ ಕಾಟನ್ ಸೆಟ್ ಇದೆ, ಟೂ ಪೀಸ್ ಸೆಟ್ಸ್.
ಓಕೆ,
ಅದು ಬಿಟ್ಟು ಮತ್ತೆ ಕೈಮಗ್ಗ ಸೀರೆಗಳಿದೆ. ಎಲ್ಲ ಕೈಮಗ್ಗ ಕಾಟನ್ ಸಾರಿ.
ಓಕೆ, ಎಲ್ಲ ಕೈಮಗ್ಗ. ಇದು ಇಳಕಲ್ ಅಂತನಾ ಇದು?
ಹೌದು, ಎಲ್ಲ ಕೈಮಗ್ಗ. ಇಲ್ಲ, ಇಳಕಲ್ಲ, ಇದೆಲ್ಲ ನಿಮ್ಗೆ ವೆಸ್ಟ್ ಬೆಂಗಾಲ್ ಇಂದ ಬರೋ ಸೀರೆಗಳು.
ಇಳಕಲ್ ಅಲ್ಲಲ್ಲ? ಓಕೆ, ಹಾ ಹಾ, ಕೈಮಗ್ಗದಿಂದ ಮಾಡುವಂತ ಸೀರೆ.
ಅಂದ್ರೆ ಒಟ್ನಲ್ಲಿ ಮಗ್ಗದ ಸೀರೆ ಮಾತ್ರ, ಕೈ ಮಗ್ಗದಿಂದ ಮಾಡುವಂತ ಸೀರೆಗಳು, ಪ್ಯೂರ್ ಕಾಟನ್ ಅಲ್ಲಿ ಬರುತ್ತೆ.
ಓಕೆ, ನೀವೆಲ್ಲಿಂದ ಬಂದಿರೋದು?
ಸರ್, ನಾನು ಮಂಗಳೂರು ಸೋಮೇಶ್ವರದಿಂದ.
ಸೋಮೇಶ್ವರದಿಂದ. ಅಲ್ಲಿ ರೆಗ್ಯುಲರ್ ಆಗಿ ಇದನ್ನ ವ್ಯಾಪಾರ ಮಾಡ್ತೀರಾ?
ಆ ನಂದು ಶಾಪ್ ಇದೆ sir.
Okay, thank you madam. Okay sir, ಏನ್ ಸರ್ ಇದು?
Thank you sir.
ಸರ್, ಇದು ಸೇವಂತಿ ಗಿಡ ಸರ್. ಇದು
ಸೇವಂತಿ ಗಿಡಗಳು ಫುಲ್ ಇದು ರೆಡಿ ಟು ನೆಡೋದೇ ಸೀದಾ ಹೋಗಿ ಅಲ್ವಾ? ಮತ್ತೇನಿಲ್ಲ.
ಪಾಟಲ್ಲಿ ಸಹ ಬೆಳೆಸ್ಬೋದು.
ಯಾವ ತರ ಪಾಟಲ್ಲಿ ಹಾಕೊಂಡು ಬೆಳೆಸಬಹುದಲ್ವಾ ಸೇವಂತಿ?
ಸೇವಂತಿ ಕಲರ್ ಇದೆ, ಫೈವ್ ಕಲರ್ಸ್ ಇದೆ.
ಹೌದು, ಐದು ಕಲರ್ ಸೇವಂತಿ ಇದೆ ಇಲ್ಲಿ. ಈ ನೀವು ಲೈಕ್ ಬೀಜ ಗೀಜ ಹಾಕೋದೇನ್ ಬೇಡ, ಸೀದಾ ರೆಡಿ ಆಗಿದೆ, ಹೋಗಿ ನೆಟ್ರ ಆಯ್ತು ಅಷ್ಟೇ. ನೋಡಿ, ಎಲ್ಲ ಗಿಡ ಸೀಡ್ಸ್ ಎಲ್ಲ ಇದೆ, ಬೇರೆ ಬೇರೆ ತರಕಾರಿಗಳು. ಹೌದಲ್ವಾ? ಓಕೆ, ನಿಮ್ಗೆ ಬೇಕಾದ್ ಯಾವ್ದು ಬೇಕೋ ಅದನ್ನ ಚೂಸ್ ಮಾಡ್ಕೊಂಡು ತಗೋಬಹುದು. ಇದೇನ್ ಸರ್ ಇದು? ಎಲ್ಲಿ ಪ್ರಾಡಕ್ಟ್ ಇದು?
ನಾವು ಇಲ್ಲಿ ಸುರತ್ಕಲ್, ಇಲ್ಲಿ ಮುಲ್ಕ ಮುಲ್ಕಿ ಮುಲ್ಕಿಯಿಂದ ಪ್ರೈಮ್ ಅಂತ.
ಸೂರತ್ಕಲ್ಲಿಂದ. ಯಾವುದು ಸರ್ ಇದು? ಪ್ರೈಮ್ ಅಂತನಾ?
ಹೌದು, ನಮ್ಮ ಹತ್ರ ಒಂದು ಐವತ್ಮೂರು ಟೈಪ್ ಮಸಾಲ ಉಂಟು, ಎಲ್ಲ ಮಸಾಲ ಉಂಟು.
ಏನೆಲ್ಲ ಇದೆ ಸರ್ ನಿಮ್ಮ ಹತ್ರ? ಐವತ್ತು ಟೈಪ್ ಆಫ್ ಮಸಾಲ ಇದೆ.
ಮಸಾಲ ಎಲ್ಲ ಹೋಮ್ ಮೇಡ್ ರೆಸಿಪಿ ಇದು, ಎಲ್ಲ ರೋಸ್ಟ್ ಮಾಡಿ ಹುಡಿ ಮಾಡಿದ್ದು.
ಹೌದಾ? ಹೌದಲ್ವಾ ಸರ್? ಏನ್ ಸರ್ ಇದು? ಯಾವ ಉತ್ಪನ್ನಗಳು ಇದು?
ಹೋಮ್ ಪ್ರಾಡಕ್ಟ್ ನೋಡಿ ಸರ್ ಇದು.
ಎಲ್ಲವೂ ಹೋಮ್ ಪ್ರಾಡಕ್ಟ್ ಅಲ್ಲ? ಓಕೆ, ಹಾ ಹಾ, ಹೌದಾ?
ಅಕ್ರು ನೆಲ್ಲಿಕಾಯಿ, ಆಮ್ಲ ಕ್ಯಾಂಡಿ, ಇಂಬ್ಲಿ ಕ್ಯಾಂಡಿ, ಕಪಚೂರ್ಣ, ಜೇನುತುಪ್ಪ, ತುಪ್ಪ, ಆಮೇಲೆ ಇದು ಗ್ಯಾಸ್ಟ್ರಿಕ್ಕಿನ ಹುಡಿ.
ಹಾ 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 ಹಾ, ಹ್ಮ್, ಓ, ಗ್ಯಾಸ್ಟ್ರಿಕ್ ಹುಡಿ ಇದು ತುಂಬಾ ಇಂಪಾರ್ಟೆಂಟ್ ಸರ್.
ಹುಡಿ.
ಈಗಿನ ಕಾಲದಲ್ಲಿ ಜಾಸ್ತಿ ಗ್ಯಾಸ್ಟ್ರಿಕ್ ಎಲ್ಲ ಆಗೋದಲ್ವಾ?
ಮತ್ತೆ ಇದು ತುರುಕಿ, ಮೊಡವೆ, ಕಜ್ಜಿಗಳಿಗೆ ಹೋಮ್ ಪ್ರಾಡಕ್ಟ್.
ಓಕೆ. ತುರುಕಿ, ಮೊಡವೆ, ಕಜ್ಜಿಗಳಿಗೆ ಇದು ಹೋಮ್ ಪ್ರಾಡಕ್ಟ್ ಸೋಪ್ ಇದು.
ಇದು ನೋಡಿ, ಉಡುಪಿ ಟೀ ಅಂತ.
ಉಡುಪಿ ಟೀ ಇದು.
ಉಡುಪಿಯಲ್ಲಿ ಉಡುಪಿಯನ್ನು ತರ್ಚಿ ಮಾಡ್ತಾರೆ.
Okay, very nice. Thank you sir, thank you. ತಾವೆಲ್ಲಿಂದ ಬಂದ್ರೆ? ತಮ್ಮ ಹೆಸರೇನು?
ಬ್ರಹ್ಮಾವರ.
ಬ್ರಹ್ಮ ಅವರ ಹೆಸರು?
ಗಣೇಶ್.
ಗಣೇಶ್. ಓಕೆ, ನೆಕ್ಸ್ಟ್ ನಿಮ್ಗೆ ರೈತರಿಗೆ ಬೇಕಾದಂತ ಕೆಲವೊಂದಷ್ಟು ಉತ್ಪನ್ನ ಇಲ್ಲಿದೆ. ಆ ಸರ್, ಎಲ್ಲಿಂದ ಬಂದ್ರಿ ನೀವು?
ನಾವು ಭಟ್ಕಳದಿಂದ ಬಂದಿದ್ದೇವೆ. ಭಟ್ಕಳದ ಈಜಿ ಈಜಿ ಲೈಫ್.
ಓಕೆ, ಈಸಿ ಲೈಫ್ ಅವ್ರದಾ?
ಹೌದು.
ಓಕೆ, ಏನಿದೆ ಸರ್ ಇಲ್ಲಿ?
ಕೃಷಿ ಬೇಕಾಗುವ ಎಲ್ಲ ಯಂತ್ರೋಪಕರಣಗಳನ್ನ ಆ, ಪ್ರದರ್ಶನ ಮತ್ತೆ ಮಾರಾಟ ಇದೆ.
ಹೌದಾ? ಈಗ ಮರ ಹತ್ತೋದು, ಆನಂತರ ಗದ್ದೆ ಓಡೋದು ಪ್ರತಿಯೊಂದು ಇದೆ ಅಲ್ವಾ?
ಎಲ್ಲ ಎಲ್ಲ ಪ್ರತಿಯೊಂದು ಪ್ರತಿಯೊಂದು ಇದೆ ಇದೆ ಪ್ರತಿಯೊಂದು.
ತಮ್ಮ ಹೆಸರು ಸರ್?
ಶ್ಯಾಮ್ ಹೆಗ್ಡೆ ಅಂತೇಳಿ.
ಇಲ್ಲೇನಾದ್ರು ನೀವು ಮೇಳಕ್ಕೆ ಬಂದಿದ್ರಲ್ಲ, ಏನಾದ್ರು ಡಿಸ್ಕೌಂಟ್ ಆ ಥರದ್ದು ಏನಾದ್ರು ಆಫರ್ ಇದೆಯಾ ಅಥವಾ
ಆಫರ್ ಅಂತಿಲ್ಲ, ಆದ್ರೆ ಸರ್ ಸರ್ ಈ ಗೌರ್ಮೆಂಟ್ ಸಬ್ಸಿಡಿ ಇದನ್ನೆಲ್ಲ ನಾವು ಆ, ರೈತರಿಂದ ಇದು ಮಾಡಿ ಮಾಡಿಕೊಡ್ತೇವೆ.
ಅಪ್ಲಿಕೇಬಲ್ ಆಗುತ್ತೆ ಅಲ್ವಾ?
ಹೌದು.
ಓಕೆ, ಇದು ಭಟ್ಕಳಲ್ಲಿ ನಿಮ್ಗೆ ಈಸಿ ಲೈಫ್ ಅಂತ ಇದೆ, ಅಲ್ಲೂ ಕೂಡ ನೀವು ನೇರವಾಗಿ ಅವರ ಮಳಿಗೆಗೆ ಭೇಟಿ ಕೊಟ್ಟು ಅಲ್ಲಿ ಪರ್ಚೇಸ್ ಮಾಡ್ಬೋದು. ಇಲ್ಲಿ ಪ್ರದರ್ಶನಕ್ಕಂತ ಅವರು ಇದೆಲ್ಲ ಇಟ್ಟಿರೋದು, ಪ್ರಾತ್ಯಕ್ಷಿಕೆ ಕೂಡ ಕೊಡ್ತೀರಿ ಇಲ್ಲಿ ಅಲ್ವಾ?
ಅಲ್ಲ, ಅವರ ಕುಮಟಾದಲ್ಲಿ ಸೈಟ್ ಇದೆ, ನಮ್ಮ ಬ್ರಾಂಚ್ ಇದೆ.
ಓಕೆ, ಹೆಂಗೆಲ್ಲ ಕೆಲಸ ಮಾಡುತ್ತೆ. ಏನ್ ಸರ್ ಇದು?
ಅಂದ್ರೆ ನಿಮ್ಗೆ ಖಾಲಿ ವೇಸ್ಟ್ ಐಟಮ್ ಬರ್ತಲ್ಲ, ವೇಸ್ಟ್ ಐಟಮ್ ನಿಮ್ಗೆ ಅಡಿಕೆ ಸೋಗೆ ಆಯ್ತು, ತೆಂಗಿನ ಸೋಗೆ ಆಯ್ತು, ಪ್ಲಸ್ ತೆಂಗಿನ ಸಿಪ್ಪೆ ಆಯ್ತು, ಅದನ್ನ ಹಾಕಿದ್ರೆ ನಿಮ್ಗೆ ಪೂರಾ ಪೌಡರ್ ಮಾಡಿ ಬರ್ತದೆ.
ಹೌದು, ಹ್ಮ್ ಪೌಡರ್ ಆಗಿ ಬರುತ್ತಾ? ಲೈಕ್ ಅದು ಗೊಬ್ಬರಕ್ಕೆ ಯೂಸ್ ಮಾಡ್ಬೋದು.
ಹಾ, ಗೊಬ್ಬರಕ್ಕೆ ಯೂಸ್ ಮಾಡೋದು.
ಹೌದು, ಓಕೆ.
ವೇಸ್ಟ್ ಐಟಮ್ ಎಲ್ಲ ನೀವು ಅದಕ್ಕೆ ಗೊಬ್ಬರಕ್ಕೆ ಯೂಸ್ ಮಾಡಿದ್ರೆ ಕ್ರಶ್ ಮಾಡೋದು ಆ ತರ ಇದೆ.
ಕ್ರಶ್ ಮಾಡೋದು ಒಟ್ಟಿನಲ್ಲಿ ಅಲ್ವಾ? ಅಂತ ಐಟಮ್ಗಳೆಲ್ಲ ಕ್ರಶ್ ಮಾಡೋದು. ಹೌದು, ಕ್ಲೀನ್ ಇಟ್ಕೋಬಹುದು, ತುಂಬಾ ದೊಡ್ಡ ದೊಡ್ಡದಲ್ಲೇ ಇರಲ್ಲ.
ಇದು power weeder, ಪವರ್ ವೀಡರ್ ಅಂತ ಹೇಳಿ ಸೆವೆನ್ ಎಚ್ ಪಿ ಬರ್ತದೆ.
okay, power weeder ಅಂತಾರೆ ಇದಕ್ಕೆ. ಓಕೆ ಓಕೆ,
ಇದಂದ್ರೆ ನಿಮ್ಗೆ ಏನಾಗ್ತದೆ ಅಂದ್ರೆ ಮಣ್ಣು ಅಗತ್ಯ ಮಾಡ್ತಾರೆ. ಈ ತೋಟದ ಅಗತ್ಯ ಅಂದ್ರೆ ನಿಮ್ಗೆ ಅಡಿಕೆ ಗಿಡದ ರಿಂಗ್ ಸಹಿತ ಮಾಡುದು.
ಹ್ಮ್ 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 ಮಾಡ್ತದಾ?
ಪ್ಲಸ್ ಸಣ್ಣ ಪುಟ್ಟ ಜಮೀನು ಇತ್ತಪ್ಪ, ಈಗ ಒಂದು ಅರ್ಧ ಎಕರೆ ಇತ್ತು, ಅದಕ್ಕೆಲ್ಲ ನಿಮ್ಗೆ ಗದ್ದೆ ನಾಟಿ ಮಾಡ್ಲಿಕ್ಕೆ ಅರ್ಲು ಹೊಡಿಲಿಕ್ಕೂ ಬರ್ತದೆ.
ಹೌದಾ? ಅನುಕೂಲ ಆಗ್ತದಲ್ವಾ?
Two in one.
Okay, ಸರಿ ಸರ್. ಸ್ನೇಹಿತರೆ, ಈ ಮೇಳದಲ್ಲಿ ಇಲ್ಲೊಂದು ಸ್ಟಾಲ್ ಇದೆ. ಇದು ಆ ಉಕಾಸ್ ಕಲ್ಪರಸ ಅಂತ, ಅಂದ್ರೆ ತೆಂಗಿನ ಹೊಂಬಾಳೆಯಿಂದ ತೆಗೆದಂತ ಒಂದು ಆ ರಸ ಇದು. ರುಚಿಕಟ್ಟಾಗಿರುತ್ತಂತೆ. ಮತ್ತೆ ಈಗ ಟೇಸ್ಟ್ ಮಾಡ್ತೀನಿ. ಅದಕ್ಕಿಂತ ಹೆಚ್ಚಾಗಿ ನೀವು ಕೇಳ್ಬೋದು, ಈ ನೀರ ಕೂಡ ತೆಂಗಿನಿಂದ ಇಳಿಸ್ತಾರೆ, ಆದ್ರೆ ಇದು ನೀರ ತರ ಮತ್ತು ಬರುವಂತ ಒಂದು ವಸ್ತು ಅಲ್ಲ. ಇದರಲ್ಲಿ ಕೆಲವೊಂದಷ್ಟು ಪ್ರಯೋಜನ ಕೂಡ ಇದೆ ಇದನ್ನು ಸೇವಿಸೋದ್ರಿಂದ. ನೋಡಿ, ಕ್ಯಾನ್ಸರ್ ತಡೆಗಟ್ಟುವ ಸಾಮರ್ಥ್ಯವನ್ನು ಹೊಂದಿದೆಯಂತೆ, ಕಣ್ಣಿನ ಆರೋಗ್ಯವನ್ನು ಕಾಪಾಡುತ್ತಂತೆ, ಮಧುಮೇಹಿಗಳಿಗೆ ಅವರು ಕೂಡ ಕುಡಿಬೋದಾಗಿದೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚು ಮಾಡುತ್ತಂತೆ. ಸರ್, ಎಲ್ಲಿಂದ ಬಂದ್ರಿ ಸರ್ ನೀವು?
ಸರ್, ನಾವು ಬಂದಿರೋದು ಮಂಗಳೂರಿಂದ.
ಓಕೆ
ಸೊ ಇದು ಕಲ್ಪರಸ ತೆಗೆಯುವುದು ಕುಂದಾಪುರದ ಜಪ್ತಿಯಲ್ಲಿ. ಸೊ ಕುಂದಾಪುರ ಅಲ್ಲಿಂದ ತೆಗೆದು, ಅಂದ್ರೆ ನಾವು ಡೈರೆಕ್ಟ್ ತರ್ತೀವಿ.
ಓಕೆ, ಅಲ್ಲಿ ತೆಗೆದು ಈ ತರ ಮಾಡ್ಕೊಂಡು.
ಸೊ ಇದಕ್ಕೆ ನೀರಾಗ್ಲಿ ಸ್ವೀಟ್ ಆಗ್ಲಿ ಯಾವ್ದು ಆಡ್ ಮಾಡ್ಲಿಕ್ಕಿಲ್ಲ.
ಹೌದಾ?
ಇದನ್ನು
ಇದು ಲೈಕ್ ಇಲ್ಲಿ ಮಾತ್ರ ಸಿಗುತ್ತಾ, ಮೇಳದಲ್ಲಿ ಮಾತ್ರ ಸಿಗುತ್ತಾ ಅಥವಾ?
ಅಲ್ಲ, ಇಲ್ಲಿ ಭಟ್ಕಳದಲ್ಲಿ ಈಗ ಫ್ರಾಂಚೈಸಿ ಹುಡುಕ್ತಾ ಇದ್ದಾರೆ.
ಹೌದಾ?
ಯಾರಾದ್ರೂ ಫ್ರಾಂಚೈಸಿ ಮಾಡೋರು ಕೂಡ.
ಲೈಕ್ ನಿಮ್ದು ಬ್ರ್ಯಾಂಡ್ ಅಂತ ಏನಾದ್ರು ಮಾಡ್ಕೊಂಡು, ಕಲ್ಪರಸ ಬ್ರ್ಯಾಂಡ್ ಅಂತ ಮಾಡ್ಕೊಂಡು ಇದನ್ನ ಮಾರಾಟ ಮಾಡ್ತಾ ಇದ್ದಾರೆ.
ಆ, ಕಲ್ಪ ಕಲ್ಪರಸ ಅಂತ, ಆ, ಕಲ್ಪರಸ ಬ್ರ್ಯಾಂಡ್ ಅಂತ ಇದೆ, ಮಾರಾಟ ಮಾಡ್ತಿದ್ದಾರೆ.
ಆಲ್ಮೋಸ್ಟ್ ಎಲ್ಲ ಆಯ್ತು ಅಂತ ಅನ್ಕೊಂಡಿದೀನಿ. ಹಾಯ್ ಸರ್, ನಮಸ್ತೆ. ಅರ್ಜುನ್ ಮಲ್ಯ ಅಂತ, ಕರಾವಳಿ ಸಮಾಚಾರ ಟಿವಿ ಚಾನಲ್ನ ಮಾಲಕರು ಕೂಡ ಹೌದು ಇವರು. ಸರ್, ಹೆಂಗ ಅನ್ಸ್ತಾ ಇದೆ ಈ ಕಾರ್ಯಕ್ರಮ?
ಚೆನ್ನಾಗಿದೆ. ನಮ್ಮ ಭಟ್ಕಳ ಇತಿಹಾಸದಲ್ಲಿ ಫಸ್ಟ್ ಆಗ್ತಾ ಇದೆ ಇದು.
ಹೌದು,
ಆ, ಜನರಿಗೂ ಹಲಸಿನ ಬಗ್ಗೆ ಅವೇರ್ನೆಸ್ ಮೂಡ್ ಮೂಡ್ತಾ ಇದೆ.
okay, thank you sir, thank you.
ಚೆನ್ನಾಗಿದೆ.
Next ಇದೊಂದು ಬಾಕಿ ಉಳಿತು ಅಂತ ಅನ್ಕೊಂಡಿದ್ದೀನಿ ಸರ್. ಏನ್ ಸರ್ ಇದು? ಆಲ್ಮೋಸ್ಟ್ ಎಲ್ಲ ಟೂಲ್ಸ್ ಗಳು ಸಿಗುತ್ತೆ.
ನೆಕ್ಸ್ಟ್ ಆ ಎಲ್ಲವನ್ನು ಕವರ್ ಮಾಡಿದ್ದೀನಿ ಈಗ.
Bhatkal mein there is a jackfruit mela, and specially for this occasion I have come all the way from Mumbai. Good, good. Sorry.
आपको क्या दिखता है इस, इसके बारे में? इधर arrangement और इसके बारे में।
Very, very nice, very nice arrangement, very nicely organized, and very good people, very good products also.
ಸ್ನೇಹಿತರೆ, ಭಟ್ಕಳದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ನಡೀತಾ ಇರುವಂತ ಹಲಸಿನ ಮೇಳಕ್ಕೆ ಬಂದು ಆಲ್ಮೋಸ್ಟ್ ಇಲ್ಲಿ ಯಾವೆಲ್ಲ ಸ್ಟಾಲ್ಗಳಿರುತ್ತೆ, ಏನ್ ಕತೆ ಅನ್ನೋದ್ರ ಬಗ್ಗೆ ನಿಮ್ಗೆ ಸಾಕಷ್ಟು ಕುತೂಹಲ ಇತ್ತು. ಆ ಕುತೂಹಲಕ್ಕೆಲ್ಲ ಆನ್ಸರ್ ಕೊಟ್ಟಿದ್ದೀನಿ. ಆದ್ರೆ ನೀವು ಖುದ್ದು ನೀವು ಇವತ್ತಿಂದ ಸ್ಟಾರ್ಟ್ ಆಗುವಂತ ಮೇಳ ಇದೆಯಲ್ಲ, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಒಂಬತ್ತು, ರಾತ್ರಿ ಒಂಬತ್ತು ಗಂಟೆ ತನಕ ಇದು ನಡೆಯುತ್ತೆ. ಆ ಸಲುವಾಗಿ ತಾವು ಆ, ತಾವೊಬ್ಬರಲ್ಲ, ತಮ್ಮ ನೆರೆಯವರಿಗೂ ಕೂಡ ಹೇಳಿ, ಅನಂತರ ತಮ್ಮ ಮಕ್ಕಳನ್ನು ಕೂಡ ಇಲ್ಲಿ ಕರ್ಕೊಬಂದು ಈ ಒಂದು ಆ ಇದೇ ಪ್ರಪ್ರಥಮವಾಗಿ ನಡೀತಾ ಇರುವಂತ ಈ ಮೇಳಕ್ಕೆ ಭೇಟಿ ಕೊಟ್ಟು ಇದರಲ್ಲಿ ಒಂದಷ್ಟು ಜ್ಞಾನವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲ್ನ Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.